ಮಂಡಿಯಿಂದ ಬೆಂಗ್ಳೂರಿಗೆ ಹೋಗುತ್ತೆ.
ಕುಯ್ಯೋಕ್ಕೆ ಇಪ್ಪತ್ನಾಲ್ಕು ಗಂಟೆ ಬೇಕು, ಅದನ್ನು ತಗೊಂಡೋಗಿ ಇಪ್ಪತ್ನಾಲ್ಕು ಗಂಟೆ ಬೇಕು.
ಹೌದು, ಕುಯ್ದು ನೈಟ್ ಇವತ್ತು ಕುಯ್ದಿದ್ದನ್ನ ಸಾಯಂಕಾಲ ತುಂಬ್ತಾರೆ.
ಹಾಂ ಹಾಂ ಮತ್ತು ಅವನು ಬ್ರೋಕರ್ ತಗೊಂಡೋಗ್ಬೇಕು.
ಸಾಯಂಕಾಲ ತುಂಬಿದ್ದು ಬೆಳಗ್ಗೆ ಮಾರ್ಕೆಟ್ಗೆ ಹೋಗುತ್ತೆ. ಬೆಳಗ್ಗೆ ಮಾರ್ಕೆಟ್ಗೆ ಹೋಗಿದ್ದು ಅಲ್ಲಿಂದ ಏರಿಯಾ ಏರಿಯಾಗೆ ಹೋಗುತ್ತೆ, ತರಕಾರಿ ಅಂಗಡಿಗೆ. ಅಲ್ಲಿಂದ ಮನೆಗೆ ಹೋಯ್ತದೆ.
ಹಾಂ ಮನೆಗೆ
ಮೂ ಎರಡು ಮೂರು ದಿವಸ ಅಲ್ಲೇ ಆಗೋಯ್ತು. ಅವರು ಅದನ್ನ ಫ್ರಿಜ್ಜಲ್ಲಿ ಇಟ್ಕೊಂಡು ಇನ್ನೂ ಎರಡು ಮೂರು ದಿವಸ ಇಟ್ಕೊಂಡು ತಿಂತಾರೆ.
ಅದು ಕ್ರಿಮಿಕೀಟ ಅಲ್ಲ ಸೇರಿರ್ತದಕ್ಕೆ ಆಲ್ರೆಡಿ.
ಹೌದು ಹೌದು.
ಅದನ್ನು ತಿಂದು ತಿಂದು ನಮ್ಮ ಜನಗಳು ಏನಾಗಿದೆ ಅಂದರೆ ಹಾಳಾಗಿದೆ ಸರ್.
ಅದಕ್ಕೆ ಈ ಕಾಯಿಲೆ ಈ ಇದು
ನಮ್ಮ ತರಕಾರಿ ಏನೇ ಬೆಳೆದಾರೆ ನಮ್ಮ ಪೂರ್ತಿಕಾಗಲಿ, ನಾನು ನಮ್ಮ ರೈತರ ಮಕ್ಕಳಾಗಿರ್ಬೋದು, ಇನ್ನೊಬ್ಬರ ಅಫಿಷಿಯಲ್ಗಳಾಗಿರ್ಬೋದು, ನಾಲ್ಕು ಬುಟ್ಟಿ ಗೊಬ್ಬರ ತಗೊಂಡೋಗಿ ನಿಮ್ಮ ಹಿತ್ಲು, ನಿಮ್ಮ ಮನೆ ಮುಂದೆ ಸೈಟು, ನಿಮ್ಮ ಫೀಲ್ಡ್ ಒಳಗಡೆ, ನಿಮ್ಮ ಏನು ನಿಮ್ಮ ಕಾಂಪೌಂಡ್ ಒಳಗಡೆ ಹಾಕೊಳ್ಳಿ.
ಪಾಟೆಲ್ಲ ಯಂತ್ರ ಬೆಳ್ಕ
ಎರಡು ಟೊಮಟೆ ಹಾಕಿ ಗುಣಿನ, ಎರಡು ಬದನೆ ಗುಣಿ ಹಾಕಿ, ಎರಡು ಹಿತ್ಲೋರೆ ಗುಣಿ ಹಾಕಿ, ಎರಡು ಏನೋ ಒಂದು ತರಕಾರಿ ಗಿಡ, ಎರಡು ಮೊಟ್ಟೆಕೋಸು ಹಾಕಿ, ಅದಕ್ಕೆ ಒಂದೆರಡು ಒಂದು ಐವತ್ತು ಕೆ ಜಿ ಗೊಬ್ಬರನ ಒಂದು ಎಷ್ಟು ಒಂದು ನಿಮ್ಮ ನಿಮ್ಮದು ಒಂದು ಹಾಲ್ ಇರುತ್ತಲ್ಲ ಬಿಲ್ಡಿಂಗ್ ಹಾಲು, ಅಷ್ಟು ಅಗಲಕ್ಕೆ ಮಾಡ್ಕೊಳ್ಳಿ ನಿಮ್ಮ ಕಾಂಪೌಂಡ್ ಒಳಗಡೆ.
ನೆಮ್ಮದಿಯಾಗಿ ಆರೋಗ್ಯವಾಗಿ ತಿನ್ಬೋದು.
ತಿನ್ನಿ ಸಾರ್ ನೀವು, ಅವಾಗ ಅವಾಗ ತಿನ್ನಿ ನೋಡಿ ನಿಮ್ಮ ಅದನ್ನು ಅದ್ರ ಸವಿನ.
ಆ ಬೆಳ್ಕೊಂಡು ತಿನ್ನೋದೇ ಒಂದು ಖುಷಿ ಇರ್ತದೆ.
ಹಾಂ, ಅದ್ರ ಸವಿ ಹೆಂಗಿರುತ್ತೆ ನೋಡಿ ಸರ್. ಆಮೇಲೆ
ಟೇಸ್ಟ್ ಇರಲಿ, ಹೆಲ್ತ್ ಆಗಲಿ, ಫ್ರೆಶ್ ಆಗಿ.
ಸಾರ್ ಅವನಿಗೆ ಕಾಯಿಲೆನೇ ಇಲ್ಲ.
ಹೌದು,
ಆಮೇಲೆ ಇವಾಗ ಏನಾಗುತ್ತೆ ಅಂದರೆ ಇಂಥದ್ದೆಲ್ಲ ತಿಂದು ನಾನು ಹೊಟ್ಟೆ ಕುಯ್ದರು, ನನಗೆ ಮಿದ್ಲು ಓಪನ್ ಮಾಡಿದ್ರು, ನನಗೆ ಮಂಡಿ ಓಪನ್ ಮಾಡಿದ್ರು ಸರ್. ನಾನು ಒಂದು ದಿವ್ಸಕ್ಕೆ ಹತ್ತರಿಂದ ಹನ್ನೆರಡು ಕಿಲೋಮೀಟ್ರ್ ಓಡಾಡ್ತೀನಿ. ನಲವತ್ತಾರು ವರ್ಷ ನನಗೆ ವಯಸ್ಸು
ಕಾಲು ಕೈ ನೋವು ಏನೂ ಇಲ್ಲ.
ಸರ್. ನಮ್ಗೆ ಎಂಥದ್ದಿಲ್ಲ ನೋಡಿ, ನಾವೆಷ್ಟು ನ್ಯಾಚುರಲಾಗಿ ಹೊಟ್ಟೆ ಮತ್ತು ಇನ್ನೊಂದು ಬೋ ನಾವೆಷ್ಟು ನ್ಯಾಚುರಲಾಗಿದ್ದೀವಿ ಅನ್ನೋದನ್ನು ನೋಡಿ ಸರ್. ಮನಸ್ಸು ಮಾಡೋದು ನಾನು ಇವಾಗ ಒಂದು ಕುಂಟಾಲ್ ದುಂಡಿನ ಮಗ್ಚಾಕ್ತೀನಿ.
ಹ್ಞೂ
ಒಂದು ಕುಂಟಾಲ್ ದುಂಡಿ ನಿಲ್ಲಿಸಿ ನಾನು ಮಗ್ಚಾಕ್ಲಿಲ್ಲ ಅಂದರೆ ನೀನು ನಾನು ಬಿಟ್ಟು ಹೋಗ್ತೀನಿ.
ಅದು ಹಳೆ ಹಳೆ ಕಾಲ್ದವ್ರು ಮಾಡ್ತಿದ್ರು, ಒಳ್ಳೆ ಆಹಾರ ತಿಂತಾರೆ.
ನಾನು ಮಗ್ಚಾಕ್ತೀನಿ ಒಂದು ಕುಂಟಾಲ್ ದುಂಡಿ ಇದ್ದರೆ ಎತ್ತಿಬಿಟ್ಟು ಅವನು ಬರೀ ಒಂದು ಮೂಲೆನೂ ಆಳಾಡ್ಸೋಕ್ಕಾಗೋದಿಲ್ಲ
ನಿಜ ಅಣ್ಣ.
ಸರ್. ನಾನು ಎಪ್ಪತ್ತರಿಂದ ಎಂಬತ್ತು ಕೆ ಜಿ ಕಲ್ಲನ್ನು ಎತ್ತಿ ಬಿಸಾಕ್ತೀನಿ, ಅವ್ರ ಕೈಲಿ ಆಗೋದಿಲ್ಲ. ಅದೆಲ್ಲ ಸುಲಭದ ಮಾತಲ್ಲ ಸರ್. ಅಂತಂತ ವಾತಾವರಣ ಇರಬೇಕು. ನಮ್ಮ ಹಳ್ಳಿ ಜನ ಇದೆಯಲ್ಲ, ನಮ್ಮ ಹಳ್ಳಿ ಜನಂತವಷ್ಟು ಒಳ್ಳೆಯ ಜೀವನ, ಒಳ್ಳೆ ಬಾಂಧವ್ಯ ಯಾರಿಗೂ ಇಲ್ಲ.
ಅಣ್ಣ ನೋಡಿ, ವಾತಾವರಣ ಇಲ್ಲೇನೋ ಮಳೆ ಇಲ್ಲ ಸದ್ಯಕ್ಕೆ, ಮರ ಇಲ್ಲ, ಆದರೂ ತಂಪಾಗಿ ಹೆಂಗೆ ನಿಂತೀವಿ ಪ್ರಕೃತಿಲಿ
ಹಾಂ ಅಲ್ಲ ಸರ್, ಈಗ ಪ್ರಕೃತಿನಲ್ಲೇ ಒಂದು ಗಾಳಿ ಬರ್ತಾಯಿದೆ, ಎಷ್ಟು ಆನಂದ ಆಗ್ತದೆ ನೋಡಿ.
ಆನಂದವಾಗಿ. ಒಳ್ಳೆ ಏನು ಚೆನ್ನಾಗೈತೆ ಗಾಳಿ ನಿಂತ್ಕೊಳಕ್ಕಿಲ್ಲಿ.
ಈಗೆಲ್ಲ ಎಷ್ಟು ಟೈಮ್, ಈಗ ನಾಲ್ಕೂವರೆ ಐದು ಗಂಟೆ ಟೈಮು.
ಐದು ಗಂಟೆ ಆಯಿತು.
ಆದರೆ ಈ ವಾತಾವರಣ ನೋಡಿ ಹೆಂಗೆ ಬರ್ತಾಯಿದೆ ಅಂತ. ಅದೇ ನಿಮ್ಮ ಸ್ಪ್ಯಾನು ಘಾಟ್ ಕುಡೀರಿ, ಏನಾಗುತ್ತೆ ಅಂತ. ಬೆಳಗ್ಗೆ ತಲೆನೋವು, ಶೀತ, ನೆಗಡೆ ಕಟ್ಕೊಂತು.
ಈ ಎ ಸಿ ಬೇರೆ ಹಾಕೊಂಡು ಕೂತ್ಕೊಂಡ್ಬಿಡ್ತಾರೆ ಕಾರ್ಪೊರೇಟ್ ಅವ್ರೀಗ. ಅವ್ರಿಗೀಗ ಎಲ್ಲ ಕೂತ್ಕೊಂಡ್ರೆ ಮೈಕೈ ನೋವು, ಬೆನ್ನು ನೋವು, ಹೊಟ್ಟೆ ಬತ್ತೈತೆ, ಟೆನ್ಷನ್ನು, ಕೆಲಸ, ಹಿಂಸೆ.
ಹಾಂ, ಹಾಗಾಗಿ ನಾವೇನು ಹೇಳ್ತೀವಿ ಅಂದರೆ, ಅವರೆಷ್ಟೇ ಅಭಿಸೆಲ್ಗಳಾಗಿರ್ಬೋದು ಸರ್, ಅವರು ಒಂದು ಕೋಟಿ, ಐದು ಕೋಟಿ, ಹತ್ತು ಕೋಟಿಗೆ ಬದುಕಿರ್ಬೋದು, ಹತ್ತು ಕೋಟಿ ಕೊಟ್ಟು ಮನೆ ಕಟ್ಸ್ಕೊಂಡಿರ್ಬೋದು, ಎಲ್ಲ ಥರಕ್ಕೂ ಇರ್ಬೋದು, ಅವರು ನೂರಾರು ದೇವ್ರಿಗೆ ಪೂಜೆ ಮಾಡ್ಬೋದು, ಅದ್ಯಾವುದು ಸಿಂಧು ಆಗೋದಿಲ್ಲ ಅವರಿಗೆ.
ಖಂಡಿತ ಯಾವುದು ಸಿಂಧು ಆಗಲ್ಲ. ಅದೇ ನಮ್ಮ ಬಸವಣ್ಣ ಅವ್ರ ಮನೆ ಮುಂದೆ ಅವನು ಎದ್ದು ತಕ್ಷಣ ಅವ್ರ ಮುಖ ನೋಡಲಿ, ಒಂದು ಏನೋ ಒಂದು ಅವರು ಕೈಲಾದಂಥದ್ದು ಒಂದು ಬಾಳೆಹಣ್ಣು ಕೊಡಲಿ, ಒಂದು ಅರ್ಧ ಕೆ ಜಿ ಫೀಲ್ಡ್ ಹಾಕಲಿ ಆ ಬಸವಣ್ಣನಿಗೆ. ಆಮೇಲೆ ಅವನೊಂದು ಸಗಣಿ ತೆಪ್ಪೆ ತೆಗೆದುಬಿಟ್ಟು ಅವ್ರ ಮನೆ ಮುಂದೆ ಹಾಕಲಿ. ಆ ಥರಕ್ಕೆ ಹೋದಂಥವ್ರಿಗೆ ಖಂಡಿತ ಒಳ್ಳೆಯದಾಗಿದೆ ಸರ್. ಇವನಲ್ಲಿ ಮುನ್ನೂರ ಮೂವತ್ತು ಕೋಟಿ ದೇವನ್ ದೇವತರಿರೋ ಅಂತ ಭಗವಂತ ಅವನು,
ಹೌದಣ್ಣ, ನಡೆದಾಡೋ ದೇವರಿದ್ದಂಗೆ.
ಭಗವಂತ ಸರ್. ಇವನು ಮುಂದೆ ಯಾವ ದೇವರು, ಯಾವ ಪಂಡಿತರು, ಯಾವ ಅರ್ಚಕರು ಯಾರೂ ಇಲ್ಲ. ನನ್ನ ಅನಿಸಿಕೆ, ನಮ್ಮ ಪ್ರಕಾರ ಹೇಳೋದ್ರಲ್ಲಿ ನಮ್ಮ ಅದು ಇದು ನಮ್ಮ ರೈತರ ಮಕ್ಕಳಿಗೆ ಗೊತ್ತು.
ಹೌದಣ್ಣ,
ಈ ಬಸವಣ್ಣ ಏನು ಅನ್ನೋದು ನಮ್ಮ ರೈತರ ಮಕ್ಕಳಿಗೆ ಮಾತ್ರ ಗೊತ್ತು.
ಸಿಟಿಯವ್ರು ಅರ್ಥ ಮಾಡ್ಕೋಬೇಕಣ್ಣ ಈಗ.
ಸಿಟಿ ಮಕ್ಕಳು, ದೊಡ್ಡವ್ರ ಮಕ್ಕಳು ಅವರು ದುಡ್ಡಿನ ಇದ್ರ ಮೇಲೆ ಇರ್ತಾರೆ. ಅವ್ರಿಗೇನು ಅವ್ರಿಗೊಂಥರ ಹುಚ್ಚಿರುತ್ತೆ, ಅವ್ರದ್ದೊಂಥರ ರೇಸ್ ಹುಚ್ಚಿರುತ್ತೆ, ಅವ್ರಿಗೆ ಗೊತ್ತಿರಲ್ಲ ಇದು ನಮ್ಮ ಭಗವಂತ ಎಲ್ಲವನೇ ಅಂತ ಅವ್ರಿಗೆ ಗೊತ್ತಿಲ್ಲ. ಹೇ ಕೂಡ ದೇವ್ರಿದ್ದಾನೆ, ಪೂಜಾರಿ ಬಂದ ಅಲ್ಲಿ ಅವ್ರೇನು ಮಾಡ್ತಾರೆ, ಐದು ಸಾವಿರ ರೂಪಾಯಿ ದುಡ್ಡು ತೆಗೆದು ಅವ್ನು ತಟ್ಟಿಗೆ ಹಾಕ್ತಾರೆ. ಯಾರು? ಯಾಕೆಂದ್ರೆ ನಿಮ್ಮ ಹತ್ರ ದುಡ್ಡಿದೆ, ನಿಮ್ಮ ಮಕ್ಕಳು ದುಡ್ಡಿದೆ, ಆ ದುಡ್ಡನ್ನ ಏನು ಮಾಡ್ಬೇಕು ಅವರು?
ಹ್ಞೂ
ಐದು ಸಾವಿರ ರೂಪಾಯಿ ತೆಗೆದು ಪೂಜಾರಿ ತಟ್ಟಿಗೆ ಹಾಕ್ಬಿಡ್ತಾರೆ. ಅದು ಪೂಜಾರಿ ಹೊಟ್ಟಿಗೆ ಹೋಯ್ತು. ಅವ್ರ ದೇವ್ರ ಪೂಜೆ ಅವ್ರಿಗೆ ಎಲ್ಲಿ ಬಂತು ಸರ್? ಅವ್ರಿಗೆ ಆ ಹೊಲ ಮೇಲೆ ಬಂತು ಅದು, ಅವ್ರಿಗೆ ಅವ್ರಿಗೆ ಕೂಡಿದ್ದೆಲ್ಲಿ ಬಂತದು.
ಅದೇ ಹೌದು,
ಹಾಕಿ ಸರ್ ನಮ್ಮ ಬ ನಮ್ಮ ದೇವ್ರ ಕಟ್ಕೊಳ್ಳಿ ಒಂದೊಂದ ನಿಮ್ಮ ಮನೆ ಮುಂದೆ ಹಾಕಿ, ಅವನಿಗೆ ಎರಡು ಚೀಲ ಫೀಡ್ ತಂದು ಹಾಕಿ, ಎರಡು ಎರಡು ಪೆಂಡಿ ಮೇವು ತಂದು ಹಾಕಿ, ಅದೇ ದುಡ್ಡಲ್ಲಿ ಬೆಳಿಗ್ಗೆ ಸಂಜೆ ಪೂಜೆ ಮಾಡಿ. ಯಾಕೆ ಒಳ್ಳೇದಾಗಲ್ಲ ನಿಮಗೆ? ಯಾಕೆ ಒಳ್ಳೇದಾಗಲ್ಲ ಸರ್ ನಿಮಗೆ? ಖಂಡಿತ ಒಳ್ಳೇದಾಗತ್ತೆ.
ಅದೇ ಅಣ್ಣ. ಈಗ ಬೆಂಗಳೂರು ಏನಾಗ್ಬಿಟ್ಟಿದೆ ಅಂದರೆ, ಮುಂಚೆ ದನ ಕಟ್ಟೋರು ಮಾಡೋರು, ಈಗ ಜಾಗ ಇಲ್ಲ, ಸಗಣಿ ಎತ್ತಕ್ಕೆ ತಿಪ್ಪೆ ಜಾಗ ಸೈಟ್ಗಳಿಲ್ಲ, ಎಲ್ಲ ಲೇಔಟ್ ಮಾಡಿ ಮನೆ ಕಟ್ಬಿಟ್ಟವ್ರೆ, ಜಾಗಗಳಿಲ್ಲ ಅಂತ ಹೇಳ್ತಾರೆ. ಅದೊಂದು ಕಂಪ್ಲೇಂಟು.
ಸ
ಈಗೆಲ್ಲ ಈಗ ಯುವಕರು ಬರ್ತಾವ್ರೆ, ಈಗ
ಆಮೇಲೆ ಅದು ಒಂದು ಕಂಪ್ಲೇಂಟ್ ಇದೆ ಅಲ್ವಾ ಸರ್, ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಕೊಟ್ಬಿಟ್ಟು ಬಿಲ್ಡಿಂಗ್ ಹಾಕಿಸ್ತಿರಲ್ಲ, ಅದರಲ್ಲಿ ಐದು ಅಡಿ ಜಾಗ ಬಿಡಿ.
ಒಂದು ಕೊಟ್ಟಿಗೆ ಮಾಡ್ಕೊಳ್ಳಿ ಅಂತ.
ನಿಮ್ಮ ಕಾಂಪೌಂಡ್ ಒಳಗಡೆ ಐದು ಅಡಿ ಜಾಗ ಬಿಟ್ಟಿರ ಬಿಟ್ಟಿರ ಬಿಡ್ದಂಗೆ ಮಾಡ್ತೀರಾ? ಐದು ಅಡಿ ಜಾಗ ಬಿಡಿ ಸಾಕು ಅವನಿಗೆ. ಐದಡಿ ಐದಡಿ ಹತ್ತಡಿ ಸುತ್ತ ಹತ್ತಡಿ ಜಾಗ ಬಿಟ್ಟರೆ ಒಬ್ಬ ಬಸವಣ್ಣ ಸಾಕು.
ಹೌದು,
ಅವನು ಕೇಳೋದು ಅಷ್ಟೇ ಜಾಗ. ನಿನ್ನ ಬೆಡ್ ಹಾಸಿಗೆ ಹಾಕಿ, ನೀವು ಮಂಚ ಹಾಕಿ, ಮತ್ತು ಇದನ್ನು ಎಂತೆಂಥದ್ದು ಸೋಫಾ ಹಾಕಿ ಅಂತ ಕೇಳಲ್ವಲ್ಲ ಅವನು. ಏನಿದೆ ಅವನಿಗೆ? ಅವನೊಂದು ಒಂದು ನೀವೊಂದು ಮನೇಲಿ ಒಂದು ದೇವ್ರ ಕೋಣೆ ಮಾಡ್ತೀರಾ, ನೀವು ಎಷ್ಟೋ ಮನೆ ಕಟ್ಟಿರ್ತೀರ, ಅದ್ರಲ್ಲಿ ಒಂದು ದೇವ್ರ ಕೋಣೆ ಮಾಡ್ತೀರಾ.
ಹ್ಞೂ
ಅದರಿಂದ ಬಸವಣ್ಣನಿಗೆ ಅದೇ ದೇವ್ರ ಕೋಣೆ ಅಂತ ಒಂದು ದೇವ್ರ ಕೋಣೆ ಮಾಡಿ ಮಾಡಿ ಸರ್, ಬೆಳೆಸಿ ಸರ್, ನೋಡುವಂತೆ ಅದು ಯಾವ ಮಟ್ಟ ಅನ್ನೋದನ್ನಾದ್ರೂ. ಬಸವಣ್ಣನ ಇವತ್ತು ಮಷಿನ್ ಹಾಕಿ ಬಿಟ್ಟಿದ್ದಾರೆ ಸರ್ ಎಲ್ಲ. ಈ ಕಡ್ಕರಿಗೆ ಕಸಾಯ ಖಾನಿಗೆ ಕೊಟ್ಟು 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 ಜನಗಳಿಗೆ ತಗೊಂಡೋಗೋದು ದುಡ್ಡಿನ ಆಸೆಗೋಸ್ಕರ ಯಾರೋ ಬಿಸ್ನೆಸ್ ಥರ ಒಬ್ಬ ವ್ಯಾಪಾರಿ ಇವರೆಲ್ಲ ಏನು ಮಾಡೋದು, ನಮ್ಮ ರೈತರುಗಳು ಅಂಗವಿಕಲರು ಈಗ ದುಡ್ಡೆಲ್ಲ ಕಾಸಿರಲ್ಲ. ಕೆಲವ್ರು ಏನು ಮಾಡ್ತಾರೆ, ಈಗ ಕೊಟ್ಟುಬಿಡ್ತಾರೆ. ಅವ್ರ ಮಾತು ಏನನ್ನೋ ಒಂಥರ ಮಾತು ಹೇಳೋದು ಅವರಿಗೆ, ಏ ಇದನ್ನು ಕಟ್ಕೊಂಡು ಏನು ಮಾಡ್ತೀಯ ಕೊಡಪ್ಪ ವಯಸ್ಸಾಗಿದೆ ಅನ್ನೋದು. ಅವ್ರೇನು ಮಾಡೋದು, ಕೊಟ್ಬಿಡೋದು.
ಕೊಟ್ಬಿಡ್ತಾರೆ.
ಅದು ಇನ್ನೂ ನಾಲ್ಕೈದು ಕರ ಇಳಿಯೋ ಟೈಮ್ ಇರುತ್ತೆ ಅಂತ ಆಕಳು ಎಲ್ಲ ತಗೊಂಡೋಗಿ ಕೊಟ್ಬಿಡೋದು.
ಅಣ್ಣ ಎಷ್ಟೋ ಉದಾಹರಣೆಗಳೈತಿ. ಈಗ ಕಸಾಯಖಾನೆ ಹೋಗೋದು ತಂದು ಸಾಕಿ ಅದನ್ನ ಚೆನ್ನಾಗಿ ರೆಡಿ ಮಾಡಿ ತಿಂಡಿ ಕೊಟ್ಟು ಅದನ್ನ ಕರ ಇಳಿಸಿರೋದು ಅವರೇ.
ಎಲ್ಲ ಮಾಡ್ಬಿಟ್ಟು ಏನು ಮಾಡ್ತಾರೆ, ಅವ್ರ ಲಾಭಕ್ಕೋಸ್ಕರ ತಗೊಂಡೋಗಿ ದುಡ್ಡು ಮಾಡೋಕ್ಕೋಸ್ಕರ ಕಸಾಯಖಾನೆ ಕಡ್ದು ಬಿಡ್ತಾರೆ.
ಹೌದು ಹೌದು
ಹಂಗಾಗಿ ನಮ್ಮ ಹಳ್ಳಿಕಾರು ಅಂತಕ್ಕದ್ದು ಸರ್ ಇವತ್ತು ನಮ್ಮ ಕರ್ನಾಟಕದಲ್ಲಿ ಸುಮಾರು ಹತ್ತೇ ಪರ್ಸೆಂಟ್ ಉಳಿದಿರೋದು ನೂರರಲ್ಲಿ, ನೂರಕ್ಕೆ ಹತ್ತೇ ಪರ್ಸೆಂಟ್.
ಹೌದಣ್ಣ.
ಆದರೆ ಯಾರು ನಮ್ಮ ರೈತರ ಮಕ್ಕಳು ತ ಮಾತ್ರ ಇರೋದು, ಅದು ಯಾರು ಬಡವ್ರ ಮಕ್ಕಳು ಇಂಥವ್ರಿಗೂ ತ ಮಾತ್ರ ಇರೋದು.
ಹೌದು.
ಅವ್ರಿಗೆ ಬಡವ್ರ ಮಕ್ಳಿಗೆ ಏನೂ ಗೊತ್ತಿರಲ್ಲ, ಅವ್ರಿಗೆ ಯಾವುದೂ ಗೊತ್ತಿಲ್ಲ. ಹೊಲ ಉಳ್ಕೊಂಬರ್ಬೇಕು, ಅಲ್ಲೇ ಒಂದೊರೆ ಮೇವು ತರಬೇಕು, ಆ ಸಗಣಿ ಎತ್ತಬೇಕು, ಆ ಬಸವಣ್ಣ ಸಾಕಬೇಕು, ಅಷ್ಟೇ ಗೊತ್ತಿರೋದು. ಕೆಟ್ಟ ಬಿಟ್ಟು ಯಾವುದೂ ಗೊತ್ತಿಲ್ಲ ಅವರಿಗೆ, ಬೇರೆ ವಿಚಾರಣೆ ಇಲ್ಲ.
ಹ್ಞೂ ಹ್ಞೂ
ನಮ್ಮ ರೈತರ ಮಕ್ಕಳು ಚೆನ್ನಾಗಿರೋದೇ ಭಗವಂತ ಕೊಟ್ಟಿರೋದೇ ಅಲ್ಲಿಂದ ನಮ್ಮ ರೈತರ ಮಕ್ಕಳಿಗೆ. ನಮ್ಮ ರೈತರ ಮಕ್ಕಳು ಹಾಸ್ಪಿಟ್ಲಿಗೆ ಹೋಗೋದೇ ಅಪರೂಪ ಸರ್, ಖಂಡಿತ ನೂರಕ್ಕೆ ನೂರು, ನೂರಲ್ಲಿ ಹತ್ತೇ ಪರ್ಸೆಂಟ್ ಹೋಗೋದು ಏನೋ ಅನಿವಾರ್ಯ.
ಹೌದಣ್ಣ.
ತೊಂಬತ್ತು ಪರ್ಸೆಂಟ್ ನಮ್ಮ ರೈತರ ಮಕ್ಕಳು ಕಲ್ಲು ಕಾಡು ಕಲ್ಲಿದ್ದಂಗೆ ಇರ್ತಾರೆ.
ಮಾತೇ ಐತಲ್ಲಣ್ಣ, ಈಗ ಒಂದು ನಾಟಿ ದನ ಮನೇಲಿದ್ರೆ ಡಾಕ್ಟ್ರೇ ಬೇಡ ಅಂತ ಹೇಳ್ತಾರಲ್ಲ, ಆ ಸಗಣಿ ಗಂಜಲ ಕೊಡು ವಾಸನೆ ಕುಡಿದ್ರೆ ಹಾಲು ಕುಡಿದ್ರೆ ಡಾಕ್ಟ್ರ್.
ಹೌದು ಸರ್. ಸರ್ ಇವತ್ತುವೇ ನಮ್ಮ ಬಸವಣ್ಣನಲ್ಲಿ ನಾವು ಬೆಳಗ್ಗೆ ಎದ್ದು ನಾವು ಸಗಣಿ ತೆಗೆದು ಕೈಲೇ ತೆಗಿಯೋದಲ್ಲ, ಕೈಲಿ ತೆಗೆದೆಲ್ಲ ಒಪ್ಪ ಮಾಡಿ ಎಲ್ಲ ಕೈಲೇ ನಾನೆಲ್ಲ ಇದು ಮಾಡೋದು. ಒಂದು ಬೋಕಿ ಹಿಡ್ದಾಗಲಿ ಮತ್ತು ಇನ್ನೊಂದಾಗಲಿ ಇನ್ನೊಂದಾಗಲಿ ನಮ್ಮದೊಂದು ಇಪ್ಪತ್ತೇನು ಮೂವತ್ತು ಟ್ಯಾಕ್ಟ್ರು ಗೊಬ್ಬರ ಆಗುತ್ತೆ ಒಂದು ವರ್ಷಕ್ಕೆ.
ಹ್ಞೂ ಒಂದು ತಿಂಗ್ಳಿಗೆ, ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ ಈ ಸಲ ಒಂದು ಆರು ಏಳು ಟ್ಯಾಕ್ಟ್ರಿ ಹಂಗೆ ಫ್ರೀ ದಾನ ಕೊಟ್ಟಿದ್ದೀನಿ, ಗೊಬ್ಬರನ ದಾನ ಕೊಟ್ಟಿದ್ದೀನಿ. ಆಮೇಲೆ ಯಾರು ಈ ಬೇಕಾದಂಥವ್ರು ಹತ್ತು ಚೀಲ ಅರ್ಧ ಟ್ಯಾಕ್ಟ್ರಷ್ಟು ಈ ಬುಲೋರ ಗಾಡಿ ಚೀಲ ತಗೊಂಡೋಗಿ ಕಟ್ಕೊಂಡು ಹಾಕೊಂಡೋಗಿದ್ದಾರೆ. ಅಣ್ಣ ನಾವು ಮನೆ ಮುಂದೆ ಸ್ವಲ್ಪ ತರಕಾರಿ ಬೆಳ್ಕೋಬೇಕಿದ್ರಿಂದ ಈ ಗೊಬ್ಬರದಿಂದ ತಗೊಂಡು ತಗೊಂಡೋಗಿ. ಆಮೇಲೆ ಎಂತೆಂಥವ್ರಿಗೂ ನಾನು ಈ ನಮ್ಮ ಹಾಸನ ಜಿಲ್ಲೆನಲ್ಲೇ ನಮ್ಮ ಹಾಸನ ಟೌನವ್ರಿಗೆ ಸುಮಾರು ಜನಕ್ಕೆ ಈ ಸಾರ್ ನಿಮ್ಮಲ್ಲಿ ಒಂದು ಅರ್ಧ ಕೆ ಜಿ ತುಪ್ಪ ಕೊಡಿ, ಒಂದು ಕೆ ಜಿ ಎರಡು ಕೆ ಜಿ ಕೊಡಿ ಅಂದರು. ಸಾರ್ ದುಡ್ಡು ಕಾಸು ಅಂತೂ ಕೊಡೋದಿಲ್ಲ, ನಿಮಗೆ ಬೇಕಾ ಬಂದ್ಬಿಟ್ಟು ಒಂದು ಅರ್ಧ ಕೆ ಜಿ ತಗೊಂಡೋಗಿ ಸರ್, ನೀವು ಇರೋ ಜಾಗಕ್ಕೆ ನಾವು ಒಂದು ತಲುಪ್ಸೋಕೆ ಬರೋಲ್ಲ, ಬನ್ನಿ ಅಂತ. ಅವ್ರು ಅಲ್ಲಿಂದ ಬಂದಾಗ ಈ ಹಾಲು ಮೊಸರಾಗಿರ್ಬೋದು ಹಾಲಾಗಿರ್ಬೋದು ಅವ್ರು ಬರ್ತಾರೆ ಅನ್ನೋದು ಇವತ್ತು ಫೋನ್ ಮಾಡಿದಾಗ ಈ ಕರು ಕಟ್ಟಿ ಒಂದು ಹತ್ತು ಹನ್ನೆರಡು ಲೀಟ್ರ್ ಹಾಲು ಕರಿತೀನಿ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅವ್ರಿಗೆ ಕೊಡೋದಕ್ಕೋಸ್ಕರ. ನನಗೊಂದು ನಾಲ್ಕು ಲೀಟ್ರ್ ಕತ್ತೀನಿ, ಅವ್ರಿಗೊಂದು ಐದಾರು ಲೀಟ್ರ್ ಕೊಡ್ತೀನಿ. ನಿಮ್ಮ ಮೊಸರು ಮಜ್ಜಿಗೆ ಎಲ್ಲ ರೆಡಿ ಮಾಡಿ ಅವರಿಗೆ ಪ್ಯಾಕೆಟಲ್ಲಿ ಇದು ಬಾಕ್ಸ್ ಮಾಡಿ ಕೊಟ್ಟು ಕಳಿಸ್ತೀನಿ.
ಒಳ್ಳೇದು.
ಅವ್ರು ತಿಂದವ್ರು ಹೇಳಿದ್ದಾರೆ ನಮಗೆ, ಸಾರ್ ಯಾವ ಬೇಕ್ರಿದಲ್ಲ, ನೀವು ಯಾವ ಅಮೃತನೇ ತಿಂದರೂ ನಮಗಿಷ್ಟು ರುಚಿ ಇಷ್ಟು ಸವಿನೇ ಬಂದಿಲ್ಲ ಅಂತೇಳಿ ಮತ್ತೆ ರಿಪೀಟ್ ರಿಪೀಟ್ ಫೋನ್ ಮಾಡ್ತಾರೆ.
ಸರ್. ಹಾಗೆ ನಮ್ಮ ಹಳ್ಳಿಕಾರ ಅಂದರೆ ಇದು ಸಾಮಾನ್ಯದಲ್ಲ ಸರ್. ಆಮೇಲೆ ಇನ್ನೊಂದು ದನ ಸಾಕೋದು ಅಂದರೆ ಯಾರೋ ಒಬ್ಬ ನಾಯಿ ಸಾಕ್ತಂಗಲ್ಲ ಸರ್ ಇದೆಲ್ಲ, ಯಾರೋ ಒಬ್ಬ ನಾಯಿ ಸಾಕ್ತಾನಲ್ಲ ಆ ಥರ ಅಲ್ಲ. ಅದೇನು ಒಂದು ಮೂಳೆ ಹೆಸ್ರು ಸಾಕು, ಬಿಸ್ಕೆಟ್ ಹೆಸ್ರು ಮೂಳೆ ಹೆಸ್ರೇ ಕಡ್ಕೊಂಡು ಹಗ್ಲೆಲ್ಲ ಮಲಗಿರುತ್ತೆ, ಅದಕ್ಕೆ ಅವಶ್ಯಕತೆ ಇರಲ್ಲ. ಇಷ್ಟು ಅನ್ನ ಹೆಸ್ರು ಸಾಕು ಬಿದ್ದವು. ಇವನಿಗೆ ಪ್ರತಿ ಟೈಮು ಎರಡು ಕೊಡ ನೀರು ಬೇಕು ಒಂದು ಟೈಮಿಗೆ.
ಹ್ಞೂ ಹೌದು.
ಐವತ್ತರಿಂದ ಅರುವತ್ತು ಕೆ ಜಿ ಹಗಲೆಲ್ಲ ಮೇವು ಬೇಕು. ಅವನು ಫ್ರೀಡಮ್ಮಾಗೆ ಅಡ್ಡಾಡ್ಬೇಕು ಹಿಂಗೆ, ಅವನಿಗೆ ಬೇಕು ಬೇಕಾದ ವಾತಾವರಣದಲ್ಲೇ ಅಡ್ಡಾಡಬೇಕು. ಇಲ್ಲ ಅಂದರೆ ಕಾಯಿಲೆ ಕಸಾಲ ಬಂದ್ಬಿಡುತ್ತೆ, ಉಳಿಯೋದಿಲ್ಲ, ಬದುಕೋದಿಲ್ಲ ಸರ್.
ಹ್ಞೂ
ಅದೆಲ್ಲ ಸಾಮಾನ್ಯದ ಬದುಕಲ್ಲ ಸರ್ ಇದೆಲ್ಲ.
ಒಂದೇ ಕಡೆ ಕಟ್ಟಾಕರೆ ಉಳಿಯಲ್ಲ.
ಬಸವಣ್ಣನ ಸಾಕೋದು ಅಂದರೆ ಅಷ್ಟು ವಿಚಾರವಲ್ಲ ಈಗಿನ ಪೀಳಿಗೆನಲ್ಲಿ ಸರ್. ಆದರೆ ಈಗಿನ ಮಕ್ಕಳು ಸ್ವಲ್ಪ ಈಗ ನಮ್ಮಂಥವ್ರು ಅವರು ಇವರು ಈ ಫೋನು ಟಿ ವಿ ಇಂಥ ಬರಲಾಗಿ ಸರ್ ಈಗಿನ ಮಕ್ಕಳು ಸ್ವಲ್ಪ ದನ ಕರಿನ ಮೇಲೆ ಒಲವು ಸ್ವಲ್ಪ ಒಂದು ಐವತ್ತು ಪರ್ಸೆಂಟ್ ಒಲವಿದೆ ಸರ್ ನಮ್ಮ ರೈತರ ಮಕ್ಕಳಿಗೆ.
ಒಲು ತೋರಿಸ್ತಾರೆ ಕಟ್ಟೋಕ್ಕೆ. ಬಂದವ್ರು ಬಂದವ್ರು ಈಗೆಲ್ಲ ಅಣ್ಣ
ಮೊದಲು ದನಗಳೇ ಗೊತ್ತಿಲ್ಲ ಸಾ, ಎಲ್ಲೆಲ್ಲ ಹೋಗ್ಬಿಡೋರು ಇವರು, ಎತ್ತತ್ಲ ಬೇಕಾತ್ತತ್ಲಾಗಿ ಏನು ಹುಡುಗರು ಅರ್ಧ ದಿವ್ಸಕ್ಕೆ ಸ್ಕೂಲ್ ಬಿಡೋದು, ಈ ಬೆಂಗಳೂರು ಮೈಸೂರು ಅಲ್ಲಿ ಅರ್ಧ ಫ್ಯಾಕ್ಟ್ರಿಗೆ ಹೋಗೋದು, ಅವನ್ ತೆಗಿಯೋದು ಎರಡು ಸಾವಿರಕ್ಕೆ ಮೂರು ಸಾವಿರಕ್ಕೆ ಈ ಥರ ಎಲ್ಲ ಮಾಡಿಬಿಟ್ರು.
ಹೌದು.
ಈಗೀಗ ಅದೆಲ್ಲ
ಈಗ ಈಗ ಸ್ವಲ್ಪ ಈಗ ಒಂದು ಎರಡು ಮೂರು ವರ್ಷದಿಂದ ಎಲ್ಲ ಸ್ವಲ್ಪ ಜನ ಬ
ಇಲ್ಲ ಸರ್. ಒಂದು ಎರಡು ಮೂರು ವರ್ಷದಿಂದ ಈಚೆಗೆ ಒಂದು ಐವತ್ತು ಪರ್ಸೆಂಟ್ ಸರ್.
ಬಂದವ್ರೆ.
ಇವತ್ತು ನಮ್ಮ ರೈತರ ಮಕ್ಕಳ ಹತ್ರ ದುಡ್ಡಿಲ್ಲ ಸಾ, ದುಡ್ಡಿದ್ದಿದ್ರೆ ಭಯಂಕರವಾದ ದನ ಸಾಕ್ ಸಾಕಿ ತೋರಿಸೋರು, ಭಯಂಕರವಾದಂಥ ಆಟನ ಆಡಿಸ್ಬಿಡೋರು.
ಹೌದಣ್ಣ.
ಆಮೇಲೆ ಇವತ್ತು ಗಾಡಿ ರೇಸ್ ಅಂತ ಹುಟ್ಟಾಕಿದ್ದೆ ನಮ್ಮ ರೈತರ ಮಕ್ಕಳು, ಒಂದು ಕೊಬ್ಬರಿ ಹಬ್ಬ ಅಂತ ಹುಟ್ಟಾಕಿದ್ದು ಇವತ್ತು ನಮ್ಮ ರೈತರ ಮಕ್ಕಳು.
ಹೌದು.
ಅಂಥದ್ದೊಂದು ಕಲೆನ ಯಾರಾದರೂ ಮಾಡಲಿ ಸರ್, ಎಷ್ಟೇ ಕೋಟಿ ದುಡ್ಡಿರಲಿ ಅವ್ರ ಹತ್ರ, ಅಂಥದ್ದೊಂದು ಕಲೆ ಮಾಡಲಿ ಸರ್. ಒಂದು ಗಾಡಿ ರೇಸ್ ಮಾಡೋದು ಅಂತಂದರೆ ಸಾಮಾನ್ಯ ಬದುಕಲ್ಲ ಸರ್, ಒಂದು ಹತ್ತು ಹನ್ನೆರಡು ಲಕ್ಷ ಖರ್ಚು ಬರುತ್ತೆ, ಜಾಸ್ತಿ ಬರುತ್ತೆ.
ಜಾಸ್ತಿ ಬರ್ತದಣ್ಣ.
ಒಂದು ಅವರೇ ಸಣ್ಣದಾಗಿ ಮಾಡ್ತೀನಿ ಅಂದ್ರೆ ಹತ್ತೊಂದು ಹದಿನೈದು ಲಕ್ಷ ಬೇಕು, ಒಳ್ಳೆ ಗ್ರ್ಯಾಂಡೆಟಾಗಿ ಮಾಡ್ತೀನಿ ಅಂದ್ರೆ ಐವತ್ತರಿಂದ ಅರುವತ್ತು ಲಕ್ಷ ದುಡ್ಡು ಬೇಕು ಸಾ.
ಹೌದು ಹೌದು ಹೌದು.
ಅದನ್ನೊಂದು ಆಟ ಮಾಡೋದಕ್ಕೆ ಒಂದು ಪಿಕ್ಚರ್ ತೆಗಿಬೋದು ಸಾ, ಅದರಲ್ಲಿ ಸೂಪರಾಗಿರೋದಾ.
ಹೌದಣ್ಣ.
ಅವನು ಡೈರೆಕ್ಟ್ರಿಗೆ ಕೊಟ್ಕೊಂಡು ಮತ್ತು ಇವನಿಗೆ ಕೊಟ್ಕೊಂಡು ಒಂದು ಫಿಲಮ್ ಮಾಡ್ಬೋದು ಒಳ್ಳೇದ. ಆ ನಾವು ರೈತರ ಮಕ್ಕಳು ಆ ಗಾಡಿ ರೇಸ್ಗೆ ಹಾಕ್ತಾರಲ್ಲ ಆ ದುಡ್ಡು ಒಂದು ಒಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹಾಕಿದ್ರೆ ಒಂದು ರಾತ್ರಿ ಒಂದು ಸಂಜೆ ಒಂದು ಐದು ಐದುವರೆವರೆಗೂ ಆಡಿಸ್ತಾರೆ.
ಹೌದು.
ಒಂದು ಕೊಬ್ಬರಿ ಹಬ್ಬ ಅಂತ ಮಾಡ್ತಾರೆ ಸಾರಲ್ಲಿ, ಲಕ್ಷಾಂತರ ಜನ ಅಭಿಮಾನಿಗಳು ನೋಡಿ ಅದೆಲ್ಲ ನೋಡ್ತಿರ್ತೀರ ಫೋನಲ್ಲಿ ಟಿ ವಿನಲ್ಲಿ, ಏನು ಕೋಟ್ಯಾಂತರ ಜನ ಮನೆಗಿರುತ್ತೆ ಅದರಲ್ಲಿ. ಆ ಹೋರಿ ಕಟ್ಟಿ ಬಿಡ್ತಾರೆ, ಅವನು ಆ ಹೋರಿ ಸ ಅಷ್ಟು ಜನದೊಳಗಡೆ ಅದು ನುಗ್ಗಬೇಕಾದ್ರೆ ಅದಕ್ಕೆ ತಾಕತ್ತೆಷ್ಟು ಕೊಟ್ಟಿರ್ಬೇಕು ಅವರು,
ಹ್ಞೂ
ಎಷ್ಟು ಏನು ತಿನ್ಸಿರ್ಬೋದು, ಏನು ಬೆಳೆಸಿರ್ಬೋದು.
ಖರ್ಚು ಮಾಡ್ತಾರೆ ಭಾಳ ಅಣ್ಣ, ತುಂಬ ಖರ್ಚು ಮಾಡ್ತಾರೆ ಒಂದು ದಿನಕ್ಕೆ.
ನಾನೇ ಒಂದು ಒಂದು ಸಾರ್ ನಂದೊಂದು ಹೋದನೇ ವರ್ಷ ಒಂದು ಕರ ಕೊಟ್ಟಿದ್ದೆ, ಅದು ತಾಯಿದು ಒಂದೇ ಮೇಲೆ ಕುಡಿದಿದ್ದು, ಭಗವತಿ ಅಂತೇಳಿ. ಅದೊಂದು ಫೋಟೋ ಕಳಿಸ್ತೀನಿ ಸರ್ ನಿಮಗೆ, ಆ ಫೋಟೋ ಹಾಕಿ ನೋಡುವಂತೆ. ಆ ಭಗವತಿ ಅಂತೇಳಿ ಇಷ್ಟೇ ಇತ್ತು ಸರ್ ಅದು.
ಹ್ಞೂ
ಅವತ್ತಿನ ಕಾಲದಲ್ಲಿ ಒಬ್ಬ ಬಡ್ರ ಮಗ ಸರ್, ಅವನ ಹತ್ರ ದುಡ್ಡಿಲ್ಲ, ಕರ ತಗೊಂಡೋಗ್ಬೇಕು, ನಾನು ಕೊಡೋಂಗಿಲ್ಲ, ಖರ್ಚಿದೆಯಪ್ಪ ನಮಗೆ, ಹೆಂಗೆ ಕೊಡೋಕೆ ಬರುತ್ತೆ ಅಣ್ಣ, ದಮ್ಮೆ ಅಂತೀನಿ, ಖಾಲಿ ಬಿದ್ದು ಬಿಡ್ತೀನಿ ಅಂತೇಳೆಲ್ಲ ಬಂದು ಕೈ ಕಾಲನ್ನ ಹಿಡ್ಕೊಂಬಿಟ್ಟ.
ಹ್ಞೂ
ಹಂಗೆ ಮಾಡಬೇಡಪ್ಪ, ನಾನು ನೀನಿರೋದು ಮುನ್ನೂರು ಕಿಲೋಮೀಟ್ರು, ನಾನಿರೋದು ಇಲ್ಲಿ ಮುನ್ನೂರು ಮುನ್ನೂರೈವತ್ತು ಕಿಲೋಮೀಟ್ರು, ನಿನ್ನ ಹತ್ರ ಬಂದು ನಾನು ಹೆಂಗೆ ಕೊಡೋಕೆ ಬರುತ್ತಪ್ಪ, ನಾನು ಅಷ್ಟು ವರ್ಷದಿಂದ ಆ ತಾಯಿ ಗರ್ಭದಿಂದ ತೆಗ್ದು ಅದನ್ನೆಲ್ಲ ಮಾಡಿ ಬನ್ನಿ ಮ್ಯಾಕು. ಹಾಂ, ಎಲ್ಲ ಮಾಡಿದ್ದೀನಪ್ಪ, ನಾನು ಹಂಗೆ ಕೊಡೋಕ್ಕೆ ಬರೋದಿಲ್ಲ ನಿನಗೆ ಅಂತ ಅಂದೆ. ಅವನು ಏನು ಮಾಡಿದ್ನ ಏನ ಮತ್ತೆ ಹೋಗ್ಬಿಟ್ಟ ಸರ್ ಗರ್ರ ಅಂತ ಸಪ್ಪು ಹೋಗ್ಬಿಟ್ಟ.
ಹ್ಞೂ ಹ್ಞೂ
ಇನ್ನೊಂದು ದಿವಸ ಏನು ಮಾಡಿದ್ದಾನೆ, ಬರೀ ಮೂವತ್ತು ಸಾವಿರ ದುಡ್ಡು ತಗೊಂಡು ಬಂದಿದ್ದಾನೆ.
ಹ್ಞೂ ಹ್ಞೂ
ಕರು ಒಂದು ಹಂಗೆ ಇತ್ತು ಸರ್ ಅದು.
ಹಾಂ,
ಆ ಕರು ತಗೊಂಡೋಗ್ಬೇಕು ಅವನು. ಆಮೇಲೆ ಹಣ ನಂತ ಇರೋದಿಷ್ಟು, ನಿನಗೆ ಮೋಸ ಮಾಡೋದಿಲ್ಲ ನಾನು, ಖಂಡಿತ ನಾನು ನಿನಗೆ ದುಡ್ಡು ಕೊಡ್ತೀನಿ ಹಣ, ನೀನು ನನಗೆ ಕರ ಕೊಡಬೇಕು ಅಂತೇಳಿ ಆಗ ಬಂದು ಅದೇ ಮೂವತ್ತು ಸಾವಿರ ಕೊಟ್ಟು ಕರು ಹಾಕೊಂಡು ಹೋದ. ಆಮೇಲೆ ಅಲ್ಲಿ ಹೋಗಿ ಮೂವತ್ತು ಸಾವಿರ ದುಡ್ಡು ಕೊಟ್ಟ.
ಅರವತ್ತು ಸಾವಿರ ಕರ ಕೊಟ್ರಿ.
ಬಿಟ್ಟಿದ್ದ ಸರ್ ಹಬ್ಬಕ್ಕೆ. ಭಗವತಿ ಅಂತೇಳಿ ಹೆಸರಿಟ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ರಾಯಲ್ ಎನ್ಫೀಲ್ಡು ಎರಡು ಬೈಕ್ ಕೊಟ್ಟರೆ
ಅವನಿಗೆ.
ಆ ಓರಿಗೆ, ಆ ಓರಿಗೆ. ಆಮೇಲೆ ಈ ಫ್ರಿಜ್ಜು, ಟಿ ವಿ ಎಂತೆಂಥದ್ದು ಅವ್ರ ಕಡೆ ಇಡ್ತಾರೆ, ಅಂಡೆ ಪಾತ್ರೆ ಎಂತೆಂಥದ್ದು ದೊಡ್ಡ ದೊಡ್ಡ ರೇಟಿನವೆಲ್ಲ ಇಡ್ತಾರೆ. ಅವೆಲ್ಲ ಲೆಕ್ಕಾಚಾರದಂಗೆ ಗೆದ್ದುಬಿಟ್ಟೈತಿ. ಅದಕ್ಕೆ ಅಭಿಮಾನಿಗಳು ಸಾವಿರಾರು ಜನ ಇದ್ದಾರೆ.
ಯಾವ ಊರಿಗೆ ಹೋಯ್ತಣ್ಣ ಅದು?
ಈಗಲೂ ಇದೆ ಓರಿ.
ಯಾವ ಯಾವ ಊರಿಗೆ ಹೋಗಿದೆ?
ಶಿಕಾರಿಪುರದ ಹತ್ರ ಮಟ್ಟಿಕೋಟೆ ಅಂತ, ಮಟ್ಟಿಕೋಟೆಯಲ್ಲಿದೆ ಆ ಓರಿ.
ಹಾಂ ಹಾಂ ಹಾಂ
ಆ ಆ ಓರಿ ಮತ್ತೆ ಆ ಪಾರ್ಟಿ ಆ ಹುಡುಗ ಸಾಕೋಕ್ಕಾಗಲಿಲ್ಲ ಅದನ್ನು. ಆ ಹುಡುಗ ಬೇರೆಯವ್ರಿಗೆ ಕೊಟ್ಟು ಬೇರೆಯವರು ಒಂದು ಹತ್ತು ಹದಿನೈದು ಜನ ಅದನ್ನು ತಗೊಂಡು ಅದಕ್ಕೆ ಅಭಿಮಾನಿಗಳು ಲಕ್ಷಾಂತರ ಜನ ಅವರು.
ಹ್ಞೂ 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 ಕೇಳಿ ಕೇಳಿದ್ವಿ ಅಣ್ಣ ಭಗವತಿ ಅಂತ
ಭಗವತಿ ಇವತ್ತು ಹಬ್ಬಕ್ಕೆ ಹೊಂಟ ಅಂದರೆ, ಹಾಂ ಕೇಳಿದಿರಾ, ಇವತ್ತು ಭಗವತಿ ಹಬ್ಬಕ್ಕೆ ಹೊಂಟ ಅಂದರೆ, ಹಾಂ ರೇಸೋರಿ ಭಗವತಿ ಹಬ್ಬಕ್ಕೆ ಹೊಂಟ ಅಂದರೆ ಒಂದು ಸಾವಿರ ಇಮ್ಮೆಟ್ ಬರುತ್ತೆ ಜನ ಹಿಂಗೆ.
ರೇಸ್ ವರಿ ಕೇಳಿದ್ವಿ. ಹ್ಞೂ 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 ಹ್ಞೂ
ಆ ಕಡೆದಲ್ಲಿ ಬಂದರೆ ಒಂದು ಸಲ ಹೂವು ಎಸಿತಾರೆ ಸಾ, ಒಂದು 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 ಟ್ರಿಪ್ಪಿಗೆ ಒಂದು ಐದಾರು ಕ್ವಿಂಟಲ್ ಬರೀ ಹೂವನ್ನೇ ಬಿಟ್ಬಿಡ್ತಾರೆ ಓರಿ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಅದು ಹಿಂಗೆ ಆ ಕಡೆದಲ್ಲಿ ಹೋಗ್ಬೇಕಾದ್ರೆ ಆ ಕಡೆ ಈ ಕಡೆ ಬರೀ ಐದಾರು ಕ್ವಿಂಟಲ್ ಬರೀ ಹೂವನ್ನೇ ಎಸ್ಬಿಡ್ತಾರೆ ಓರಿ ಮೇಲೆ. ಅಂತಂಥ ಕಳೆಗಳೆಲ್ಲ ಇದೆ. ಇವರೆಲ್ಲ ಮಾಡೋಕ್ಕಾಗತ್ತಾ ಸಾರು? ಸುಮ್ಮನೆ ಅವ್ರದ್ದು ಏನಪ್ಪ ಅಂದ್ರೆ ಅವ್ರ ಹೆಂಡ್ತಿ ಮಕ್ಕಳು ಅಬಿಸೆಲ್ಲ ಅಂದರೆ ಏನಪ್ಪ ಅಂದ್ರೆ ಅವ್ರಷ್ಟೇ ಅವ್ರ ದುಡ್ಡು ಕಾಸು.
ಇರಲಿ ಇರಲಿ ಅಣ್ಣ, ಎಲ್ಲರೂ ಜಮೀನು ತೆಗಿತಾರೆ ಎಲ್ಲರೂ. ಈಗ ಮರಳಿ ಮಣ್ಣಿಗೆ ಅಂತ ಬರ್ತಾರೆ. ಈಗ ಇನ್ನೊಂದು ಎರಡು ಮೂರು ಕೊರೋನಾ ಥರ ಕಾಯಿಲೆ ಗೀಲೆ ಹೊಡೆದಾಗ ಮತ್ತೆ ಬರ್ತಾರೆ.
ಹಾಂ ಬೆಂಗಳೂರು ಪರಿಸ್ಥಿತಿ ಏನಾಯ್ತು ಸಾ?
ಅದೇ ಎಲ್ಲ ಮುಚ್ಕೊಂಡು ಊರ ಕಡೆ ಬಂದ್ರಲ್ಲ, ಆ ಥರ ಬರ್ತವೆ.
ಆಮೇಲೆ ಅದು ಬೆಂಗಳೂರಲ್ಲಿ ಏನಾಯ್ತು ಅಂದರೆ ಕೊರೋನಾ ಬಂದಾಗ ನಮ್ಮ ರೈತರ ಮಕ್ಕಳೆಲ್ಲ ಹೋಗಿ ಬಡ್ರ ಮಕ್ಕಳೆಲ್ಲ ಅದೇ ಈ ಬೇಕಲ್ಲಿ ಇಲ್ಲಿ ಏನು ಗೊತ್ತಿರಲಿಲ್ಲ, ಹೋಗಿ ಸೇರ್ಕೊಂಬಿಟ್ಟು ದನ ಕರೆಲ್ಲ ಮಾರಿ ಮತ್ತೆ ಪೀಳಿಗೆ ಹುಡುಕಿದ್ರು. ಮತ್ತೆ ಅಪ್ಪ ನಮ್ಮ ಬಸವಣ್ಣ ಎಲ್ಲವನಪ್ಪ, ನೇಗ್ಲೆಲ್ಲಿದೆಯಪ್ಪ, ನಮ್ಮ ಕುಂಟೆಯಲ್ಲಿದೆಯಪ್ಪ, ನಮ್ಮ ಜಮೀನಲ್ಲಿದೆಯಪ್ಪ ಬಂದರು ಮತ್ತೆ. ನೋಡಿ ಸರ್, ಇಷ್ಟೇ ಪರಿಸ್ಥಿತಿ. ನಮ್ಮ ರೈತರ ಮಕ್ಕಳು ಏನು ಮಾಡ್ತಾರೆ ಅಂದರೆ ನಮ್ಮ ತಂದೆ ತಾಯಿ ಏನು ಗುಣ ಕಲ್ಸ್ಕೊಂಡು ಅವತ್ತಿನ ಕಾಲದ ನಮ್ಮ ಅಜ್ಜ ಮುತ್ರ ಕಾಲದ ಏನು ಮಾಡ್ಕೊಂಬಂದಿರ್ತಾರೆ ಅದರಲ್ಲಿದ್ದರೆ ಅವನಿಗೆ ನೂರು ವರ್ಷ ಆಯಸ್ಸು, ನೂರು ವರ್ಷ ಆಯಸ್ಸಿದೆ ಸರ್ ಅವನಿಗೆ.
ಹೌದಣ್ಣ.
ಅವನಲ್ಲಿ ಕಿಮಾಕಿಟಿಕ ಸೇರೋದಿಲ್ಲ ಸರ್, ಅವನಿಗೆ ಏನು ಆ ಥರ ಸೇರೋದಿಲ್ಲ. ಅವನು ಫ್ರೀಡಮಾಗಿ ಗಾಳೀಲಿ ಓಡಾಡ್ತಾನೆ, ಕೆಲಸ ಮಾಡ್ತಾನೆ ಈ ಥರ. ಈ ಕೆಲವ್ರು ಏನು ಮಾಡ್ತಾರೆ, ಎಬ್ಸೆಲ್ಗಳು ಓಡ್ತಾರೆ ಓಡ್ತಾರೆ ಓಡ್ತಾರೆ, ನಾಲ್ಕು ಗಂಟೆ ರಾತ್ರಿ ಗೆದ್ಬಿಟ್ಟು ಒಂದು ಐದು ಕಿಲೋಮೀಟ್ರ್
ಅಣ್ಣ, ಅಫಿಷಿಯಲ್ ಬೆಂಗ್ಳೂರಿಗೆ ಹೋಗ್ಬೇಡಿ, ಊರಲ್ಲಿ ಈಗ ಗದ್ದೆ ಕೆಲಸ ಎಲ್ಲ ಬಿಟ್ಬಿಟ್ಟು ವಾಕಿಂಗ್ ಮಾಡ್ತಾವ್ರೆ
ಹಾಂ ಆ ವಾಕಿಂಗ್ ಮಾಡ್ತಾರಲ್ಲ ಅಲ್ವಾ ಸರ್, ಅದು ಅವ್ರಿಗೆ ಏನಾಗಿದೆ,
ಹೆಂಗಸರು, ವಾಕಿಂಗ್ ಮಾಡ್ತಾರೆ ಊರಲ್ಲಿ ಈಗ. ನಾನು ಅದನ್ನೇ ಕೇಳೋದಲ್ಲಮ್ಮ, ಕೆಲ್ಸಕ್ಕೆ ಹೋದ್ರು ಬಿಸ್ಲಲ್ಲಿ ಯಾರು ಕೆಲಸ ಮಾಡೋರು ಅಂತ ಕೇಳ್ತೆ.
ಐದು ಗಂಟೆಗೆ ದಾಳಿ ಅಲ್ಲ, ಐದು ಗಂಟೆಗೆ ಎದ್ದೇಳಿ ನಮ್ಮ ಅಪ್ಪ ಮಾಡೋದು ಯಾವುದು?
ದನ ಕರ ಎಮ್ಮೆ ಎಲ್ಲ ಕೊಟ್ಬಿಟ್ಟು ನೆಮ್ಮದಿಯಾಗಿ ಈಗ ಆರಾಮಾಗಿ ತಿರ್ಗಾಡ್ಕೊಂಡ್ರೆ ಮಕ್ಕಳನ್ನೆಲ್ಲ ಬೆಂಗ್ಳೂರು ಕಳಿಸ್ಬಿಟ್ಟಿರ್ತಾರೆ ಸಣ್ಣ ಪುಟ್ಟ ಕೆಲಸ ಮಾಡೋಕ್ಕೆ.
ಹ್ಞೂ ಹೌದೌದು
ನಿನಗೆ ಯಾಕೆ ಬಿಡು, ಕೆಲ್ಸಕ್ಕೆ ಯಾಕೆ ಹೋಯ್ತೀಯ, ಕೂಲಿ ಕೆಲ್ಸಕ್ಕೆ ಯಾಕೆ ಹೋಯ್ತೀಯಾ, ಆರಾಮಾಗಿ ಏನು ಮಾಡ್ತಾರೆ, ಸ್ವಲ್ಪ ದಪ್ಪ ಹೋಗಿರ್ತಾರಲ್ಲ, ನೈಟ್ ಯಾಕೋ ವಾಕಿಂಗ್ ಮಾಡೋದು ಊರಲ್ಲಿ.
ಹೌದೌದೌದು. ಹಾಂ, ಹಂಗೆ ಮಾಡ್ತಾರೆ ಹಂಗೆ ಮಾಡ್ತಾರೆ. ಅದು ಆ ವ್ಯವಹಾರ ಮಾಡಬಾರ್ದು. ಎರಡು ಹಸು ಸಾಕಿ
ಈಗ ಹಂಗ ಅದೇ ಅದೆಲ್ಲ ಮಾಡೋಕ್ಕಾಗಲ್ವಲ್ಲ. ಮುಂಚೆ ಎಮ್ಮೆ ಸಾಕೋರು
ಐದು ಗಂಟೆಗೆ ಎದ್ದು ಹೋಗ್ಬಿಟ್ಟು ತೋಟದಲ್ಲಿ ಎರಡು ತೆಂಗಿನಕಾಯಿ ಕ ಕೈಲಿ ಹಿಡ್ಕೊಂಡು ಒಂದು ಇಪ್ಪತ್ತು ಕೆ ಜಿ ಮೇವು ಹಿಡ್ಕೊಂಬನ್ನಿ.
ಗಾಡಿ ಗಾಡಿ ಐತಲ್ಲಣ್ಣ, ಗಾಡೀಲಿ ಹೋಯ್ತಾರೆ ಈಗ.
ಹಾಂ
ಈಗೆಲ್ಲ ಗಾ ಊರಲ್ಲೆಲ್ಲ ಅಣ್ಣ ಕಾರು ಗಾಡಿ ಎಲ್ಲ ಬಂದ್ಬಿಡ್ತಲ್ಲಣ್ಣ.
ಹೌದೌದೌದು. ಅಲ್ಲ ಹೋಗಿ ಹೋಗ್ಲಿ ಅಂತಲ್ಲ.
ಆಚೆ ಈಚೆ ಅಲ್ಲಿ ಇಲ್ಲಿ ಹೋಗಿ ಟೌನ್ಗೆ ಹೋಗೋಕೆ ಗಾಡಿ ಬೇಕು, ಗದ್ದೆ ಕಡೆಗೂ ಹೋಗು.
ಹೌದೌದು, ಹೋಗಿ ಸಹ ನೀವು ಅದನ್ನು ಆ ವ್ಯಾಯಾಮ ಮಾಡೋದ್ರಲ್ಲಿ ಏನು ಪ್ರಯೋಜನ ಏನು ಬಂತು? ಅದನ್ನು ಆದಾಯ ಏನೂ ಇಲ್ವಲ್ಲ.
ಅದೇ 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 ಅದೇ
ನೀವು ಒಂದು ತುತ್ತು ಅನ್ನನೂ ಬೇರೆಯವ್ರಿಗೆ ಕೊಡೋಕೆ ಬರಲ್ವಲ್ಲ.
ಹೌದು
ಅದನ್ನು ನೀವು ಹೋಗ್ತಿರಲ್ಲ, ವ್ಯಾಯಾಮ ಹೋಗ್ತಿರಲ್ಲ, ಅದರಿಂದ ನಿಮ್ಮ ಆರೋಗ್ಯಕ್ಕೆ ಮಾತ್ರ ಅದಷ್ಟೇ. ಅದೇ ಆರೋಗ್ಯನೂ ಪಡ್ಕೊಂತೀರ, ಬೇರೆಯವ್ನಿಗೊಂದು ತುತ್ತು ಅನ್ನನೂ ಕೊಡ್ತೀರ.
ಹೌದಣ್ಣ. ಮುಂದೆ ಮುಂದಕ್ಕೆ ಚೇಂಜ್ ಆಗಿ ತಿರ್ಗಾ ಬರ್ತದೆ. ಯುವಕರೆಲ್ಲ ಗೆದ್ದವ್ರೆ ಕಟ್ಟೋಕ್ಕೆ, ಸ್ವಲ್ಪ
ಹಾಂ, ಹಂಗಾಗಿ ಈ ಸ ಈಗ ಒಂದು ಸ್ವಲ್ಪ ಪರವಾಗಿಲ್ಲ.
ಎದ್ದವ್ರೆ ಎದ್ದವ್ರೆ ಓರಿಗಳು ಕಟ್ಕೊಂಡು ಹಸುಗಳು ಕಟ್ಕೊಂಡು ಎಲ್ಲ ಮಾಡ್ತಾವ್ರೆ.
ಹಾಂ ಸರ್. ಹಾಂ, ಒಳ್ಳೊಳ್ಳೆ ಹುಡುಗರು ಮತ್ತು ಇನ್ನೊಬ್ಬರು ಇಲ್ಲ ಸರ್. ಈಗ ನಮ್ಮ ಹುಡುಗರೇ ಸುಮಾರು ಯಾ ಹೆಚ್ಚು ಕಮ್ಮಿ ಎಲ್ಲ ಈಗ ದುಡ್ಡು ಇರಲಿ ಇಲ್ದಲೆ ಹೋಗಲಿ, ಚೆನ್ನಾಗಿ ಹೋರಿಗಿರಿ ಕಟ್ಟೋದ್ರಲ್ಲಿ ಮತ್ತು ಅದಕ್ಕೆ ಮೇವು ನೀರು ಸಂತತೆ ಈಗ ನಮ್ಮಂಥವ್ರ ಕಡೆಯಿಂದ ತಿಳ್ಕೊಂಡಾಗ ಅದನ್ನು ಯಾವ ರೀತಿ ಮೇಂಟೈನ್ ಮಾಡಬೇಕು ಅದೆಲ್ಲ ಮಾಡ್ಕೊಂಡು ಚೆನ್ನಾಗಿ ಮಾಡ್ತಾಯಿದ್ದಾರೆ ಸರ್ ನಮ್ಮ ರೈತರ ಮಕ್ಳು ಈ ಸಲ.
ಅಣ್ಣ ಮನೆ ಕಡೆ ಸ್ವಲ್ಪ ಸಪೋರ್ಟ್ ಕೊಟ್ಬಿಟ್ರೆ, ಈಗ ಮದುವೆ ಹೆಣ್ಣು ಕೊಟ್ಬಿಟ್ರೆ ರೈತರಿಗೆ ಬೇಕಾದಂಗೆ ಮಾಡ್ತಾರೆ.
ಸರ್ ಇನ್ನೊಂದು ಮಾತು ಹೇಳ್ತೀನಿ, ಇನ್ನು ನಾಲ್ಕರಿಂದ ಐದು ವರ್ಷ ಕಳೆದ್ರೆ ಮೂರು ಎಕರೆ ತೋಟ ಇರೋನು ಜಮೀನಿರೋನೇ ಕೋಟ್ಯಾಧಿಪತಿ.
ಹೌದಣ್ಣ,
ನೀನು ಅಲ್ಲಿ ಕೋಟಿ ದುಡ್ಡು ಇಟ್ಕೊಂಡ್ರೆ ಅವನು ಹೇಳ್ಬಾರ್ದು ನಾನು ಆ ಮಾತನ್ನ, ಅವನೇನೋ ಒಂದು ಕಾಲಕ್ಕೆ ಆಗೋಗ್ಬಿಡ್ತಾನೆ ಸರ್.
ಟೈಮ್ ಬರ್ತದೆ, ಇನ್ನೊಂದು ನಾಲ್ಕೈದು ವರ್ಷ ಹತ್ತು ವರ್ಷ ಟೈಮ್ ಬಂದೇ ಬರ್ತದೆ.
ನಮ್ಮ ಭೂಮಿ ತಾಯಿ ನಮ್ಮ ಬಸವಣ್ಣ ನಂಬಿರೋ ಅಂಥ ಜನ ನಮ್ಮ ರೈತರು ಯಾವತ್ತೂ ಬಡವರಲ್ಲ.
ಹೌದಣ್ಣ, ಅವ್ರಿಗೆ ಗೊತ್ತಾಯ್ತಿಲ್ಲ ಅಷ್ಟೇ
ಅವು ಯಾರಿಗೆ ಅಂತ ಅಂದರೆ ಅವ್ರಿಗೆ ಸ್ವಲ್ಪ ಈ ವಾತಾವರಣನ ಅಂತ ತುಂಬಿರ್ತಾರೆ. ಯಾರು ದುಡ್ಡಿರುತ್ತಲ್ಲ ಆ ಪಾರ್ಟಿ ಅವನಿಗೆ ಆ ಗೊತ್ತಿರಲ್ಲ, ಅವನಿಗೆ ತುಂಬಿರ್ತಾನೆ.
ಮನೇಲಿ, ಏ ಇದು ಯಾಕೆ.
ಏ ನಿನ್ನ ಮಗಳೇನು ಹಾಗಿರ್ತಾಳೆ, ಹೀಗಿರ್ತಾಳೆ, ಮೇಲಿರ್ತಾಳೆ, ಕೆಳಗಿರ್ತಾಳೆ, ನನ್ನ ಮಗ ಐವತ್ತು ಸಾವಿರ ಸಂಬಳ ತರ್ತಾನೆ. ಅವನು ಐವತ್ತು ಸಾವಿರ ಸಂಬಳ ತರೋ ಹೊತ್ತಿಗೆ ಐವತ್ತು ಲೋಕದ ಸತ್ತೋಗಿರ್ತಾನೆ.
ಹೌದಣ್ಣ
ನಮ್ಮ ರೈತನ ಮಗ ಮನಸ್ಸು ಮಾಡಿದ್ರೆ ಎರಡು ತಿಂಗಳಿಗೆ ಮೂರು ಲಕ್ಷ ಸಂಪಾದನೆ ಮಾಡ್ತಾನೆ
ಹೌದಣ್ಣ, ಒಂದು ಬೆಳೆ ಕರೆಕ್ಟಾಗಿ ಕೈ ಎತ್ಕೊಂಬಿಟ್ರೆ.
ಸಾರ್. ನನ್ನ ರೈತನ ಮಗನಿಗೆ ಒಂದು ತಿಂಗಳು ಮನಸ್ಸು ಮಾಡಿದ್ರೆ ಒಂದೂವರೆ ಲಕ್ಷ ಸಂಬಳ, ಒಂದೂವರೆ ಲಕ್ಷ ಸಂಬಳ ದುಡಿತಾನೆ. ಈಗ ನಮ್ಮ ಮಗನೊಬ್ಬವನೇ ಸರ್, ಎಲ್ ಎಲ್ ಬಿ ಮಾಡ್ತಾವನೆ. ನನ್ನ ಮಗ ಇಪ್ಪತ್ತೊಂದು ವರ್ಷ, ಇವತ್ತು ಓದ್ಕೊಂಡವನೇ, ಜಮೀನು ಹತ್ರನೂ ಮಾಡ್ತಾನೆ. ಇವತ್ತು ನಾವು ಜಮೀನು ಹತ್ರನೂ ಆದಾಯ ತಗೊಂತೀವಿ. ವರ್ಷ ಒಂದು ಏಳೆಂಟು ಲಕ್ಷ ಅದೇ ಮಾಡ್ತೀವಿ ಜಮೀನಲ್ಲಿ.
ಇದು ಬಿಟ್ಟು ಬೇರೆ ಏನು ಬೆಳೆ ಹಾಕ್ತೀರಾ ನೀವು ತೋಟದಲ್ಲಿ?
ತೋಟ ತೋಟಕ್ಕೆ ಸಪ್ಪೆ ಮಾಡ್ತೀವಿ, ಎಲ್ಲ ಸಪ್ಪೆ ತ ಹಾಕ್ತೀವಿ. ದನಗಳಿಗೆ ಮಾತ್ರ ಎಂಟು ಎಕರೆ ಸಪ್ಪೆ ಬೆಳಿತೀನಿ. ಮಿಕ್ಕಿದಂಥ ಜಮೀನಲ್ಲಿ ಮೆಕ್ಕೆಜೋಳ ಬೆಳಿತೀನಿ, ರಾಗಿ ಬೆಳಿತೀನಿ, ಶುಂಠಿ ಬೆಳ್ಕೊತೀವಿ, ಟೊಮೊಟೊ, ಬೀನ್ಸ್ ಇರ್ಬೋದು, ತರಕಾರಿ ಐಟಮ್ ಎಲ್ಲ ಬೆಳ್ಕೊತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ನಮಗೆ ಖರ್ಚು ಮನೆ ಖರ್ಚು ಬರೋಲ್ಲ, ಬಂದಿದ್ದೆಲ್ಲ ಆದಾಯನೇ ನಮಗೆ. ಯಾಕೆ ಉಳಿಬಾರ್ದು? ನಾವು ಬೆಳ್ಕೊಂಡ್ ತಿನ್ನೋ ನಮ್ಮಂಥ ಪದಾರ್ಥ ಎಂಟಾಣೆ ಕೊಟ್ಟು ನಾವು ತರಕಾರಿ ತರಂಗಿಲ್ಲ, ಎಂಟಾಣೆ ಕೊಟ್ಟು ಅಕ್ಕಿ ತರಂಗಿಲ್ಲ.
ಹೌದು ಹೌದು
ಎಂಟಾಣೆ ಕೊಟ್ಟು ರಾಗಿ ತರಂಗಿಲ್ಲ ನಾವು. ಎಂಟಾಣೆ ಕೊಟ್ಟು ಮೆಣಸಿನ ಮೆಣಸಿನ್ಕಾಯಿ ಕೂಡ ನಾವು ಬೆಳ್ಕೊಂತೀವಿ, ಧನಿಯಾ ಬೀಜ ಸಮೇತ ನಾವು ಬೆಳ್ಕೊಂತೀವಿ. ನಮಗೆ ಖರ್ಚು ಯಾಕೆ ಬರುತ್ತಾ? ಕುಡಿಯೋಕೆ ನೀರು ಇರುತ್ತೆ ನಮ್ಮ ನಮ್ಮ ಮನೆ ಮುಂದೆ. ಅವ್ರಂಗೆ ಟ್ಯಾಂಕರ್ ಮೂಲಕ ನೀರು ಹೊಡ್ಸ್ಕೊಂಡು ನೀರು ಖಾಲಿ ಅದು ಅಂತ ಅಂದರೆ ಆಳ್ಮುಖ ಬಿಟ್ಕೊಂಡು ಓಡಾಡ್ಬೇಕಾಗತ್ತೆ. ಏ ಹೋಗಿ ಸರ್, ನೀವು ಏನು ಹುಡುಗಾಟದ ಮಾತಲ್ಲ ಅದೆಲ್ಲ. ಅವರು ತಿಳ್ಕೊಂಡಿರೋದು ಅಷ್ಟೇ. ನಮ್ಮ ರೈತರ ಮಕ್ಕಳಿಗೆ ಹೆಣ್ಣು ಕೊಡಬಾರ್ದು ಅನ್ನೋದನ್ನು ಅವನಂಥ ದೊಡ್ಡ ಮೂರ್ಖ ಬೇರೆ ವಿಚಾರದಲ್ಲಿ ಯಾರೂ ಇಲ್ಲ. ನಾನು ರೈತರ ಮಗನಿಗೆ ಹೆಣ್ಣು ಕೊಡಲ್ಲ ಅಂತ ಹೇಳ್ತಾನಲ್ಲ, ಅವನಂಥ ದೊಡ್ಡ ಮೂರ್ಖ ಬೇರೆ ದೇಶದಲ್ಲಿ ಯಾರೂ ಇಲ್ಲ. ನಮ್ಮ ರೈತರ ಮಕ್ಕಳಿಗೆ ಹೆಣ್ಣು ಕೊಟ್ಬಿಡ್ತಂದರೆ ನಮ್ಮ ರೈತರ ಮಕ್ಕಳು ಅಪ್ಪಟ ಚಿನ್ನ ಸಾಕದಂಗೆ ಸಾಕತ್ತಾರೆ ಸಾರ್.
ಹೌದಣ್ಣ. ದನ ಕರುಗೆ.
ಆ ಎಮ್ಮನಿಗೆ ಸಾರ್ ಇನ್ನೊಂದು, ಆ ಎಮ್ಮನಿಗೆ ಏನು ಬೇಕು ಎಲ್ಲ ಮಲ್ಲೆ ಬಿದ್ದಿರುತ್ತೆ.
ಹೌದು.
ಅಬಿಸಲ್ಗೆ ಏನು ಕೊಟ್ಟಿತ್ತನ್ನ ರೀ, ನನಗೆ ಎರಡು ಕೆ ಜಿ ಬೇಳೆ ತರ್ರಿ. ಅವನ ಜೋಬಲ್ಲಿ ಕಾಸು ಇರುತ್ತೆ ಇಲ್ವ ಅವತ್ತ? ಏ ನನ್ನ ಹತ್ರ ಈಗ ಸಂಬಳ ಆಗಿಲ್ಲ ಕಣೆ, ತಡಿಯ ಒಂದು ಸ್ವಲ್ಪ ಹೆಂಗೆ ಹಂಚರ್ಸ್ಕೊಂಡು ಮಾಡ್ಕೊಳ್ಳಿ ಅಂದ್ರೆ ಅವಳು ಅವತ್ತು ಅಂಬ್ಲಿ ಕಾಸ್ಬೇಕು.
ಹ್ಞೂ.
ನಮ್ಮ ರೈತನ ಮಗ ಆ ಥರ ಅಲ್ಲ ರೀ, ಒಂದು ಗೊನೆಗೆ ಕಾಯಿ ಕಿತ್ಕೊಂಬನ್ನಿ, ನಾನು ಇವತ್ತು ಕಾಯಿ ಬಜ್ಜಿ ಮಾಡ್ಬೇಕು, ಕಾಯಿ ಬಿಟ್ಟು ಮಾಡ್ಬೇಕು. ಆಗಲೇ ಕಿತ್ಕೊಂಡು ಬೈಕ್ ಮೇಲೆ ಹಸ್ಕೊಂಬಂದು ಏ ಸುಲ್ ಹಾಕ ಅಂತಾನೆ, ಮಿಷಿನ್ ತುರ್ಸ್ಕೊಡ್ತಾನೆ. ಆಮೇಲೆ ನಮ್ಮ ರೈತನ ಮಗ ರೀ ಅಲ್ಲಿ ಎರಡು ಕೆ ಒಂದು ಒಂದು ಅರ್ಧ ಕೆ ಜಿ ತರಕಾರಿ ತರ್ರಿ ಅಂದ್ರೆ ಅವ್ನು ಐದು ಕೆ ಜಿ ಕುಕ್ಕೊಂಬಂದು ಮನೆಗೆ ಬಿಸಾಕ್ತಾನೆ.
ಹೌದಣ್ಣ.
ದುಡ್ಡು ಕೊಡೋಂಗಿಲ್ಲ ಸರ್, ನಾವು ಬೆಳೆದಿರ್ತೀವಿ, ಅವಳಿಗೆ ಏನು ಬೇಕು ಅದನ್ನೇ ತಿನ್ನಾಟ. ನಮ್ಮ ರೈತರ ಮಕ್ಕಳು ಸಾಕ್ದಂಗೆ ಯಾವ ಅಬಿಸಲ್ ಮಕ್ಕಳು ಸಾಕೋದಿಲ್ಲ ಸರ್. ಈಗ ಅಬಿಸಲ್ ಮಕ್ಳುಗಳಲ್ಲಿ ಏನೇನು ಕತೆ ಮಾಡ್ಕೊಂಡು ಸಾಯ್ತಿಲ್ಲ.
ಹೌದೌದಣ್ಣ, ಶೋಕಿಗೆ ಇಳಿದ್ಬಿಟ್ಟು.
ಏ ಅರ್ಧ ದಿವಸ ಇಟ್ಕೊಂಡ್ರು, ಅರ್ಧ ದಿವಸದ ಮೇಲೆ ನೀನೇ ಬೇರೆ ನಾನೇ ಬೇರೆ, ಎಲ್ಲ ಡ್ರೈವರ್ಸ್ಗೆ ಹೋದರು. ಏ ಬಿಡಿ ಸರ್, ಅದರಲ್ಲಿ ಅದಕ್ಕೆ ನಮ್ಮ ರೈತರ ಮಗಳು ಹಿಂಗೆ ಬರೀ ಹಿಂಗೆ ಗಾಳಿ ಬೀಸ ನಮ್ಮ ಸೊಸೆಯರು ಬಂದ್ಬಿಟ್ರೆ ನಮ್ಮ ಹೆಣ್ಮಕ್ಳು ಅವ್ರ ಭೋಗನೇ ಬೇರೆ. ಆಮೇಲೆ ಅವ್ರು ಬಂದು ಬರೀ ತೋಟದತ್ರ ಇವತ್ತು ಒಂದು ಎಳ್ನೀರು ಎಂಬತ್ತು ರೂಪಾಯಿ ಸರ್ ಟೌನಲ್ಲಿ, ಅವ್ನು ಕೊಂಡ್ಕೊಂಬಂದು ಕೊಡಕ್ಕೆ ಬರುತ್ತಾ?
ಹ್ಞೂ ಹ್ಞೂ ಹ್ಞೂ. ಓ, ಎಂಬತ್ತು ರೂಪಾಯಿ ಯಾರು ಕೊಂಡ್ಕೊಂಬತ್ತಾರೆ ಬಿಡು ಅಂತಾನೆ.
ಏ ಸಾರ್ ರೀ ಎರಡು ಎಳ್ನೀರು ಕಂಬರ್ರಿ ಅಂದ್ರೆ ಅವನಿಗಲ್ಲೇ ಡವ ಡವ ಹೊಡಿತಿರುತ್ತೆ ಎದೆ ಒಳಗಡೆ.
ಹ್ಞೂ.
ಈಗ ತಗೊಂಡು ಹೋದ್ರು ಕಷ್ಟ, ತಗೊಂಡು ಹೋಗ್ಲಿಲ್ಲ ಅಂದ್ರೆ ಕಷ್ಟ. ನಮ್ಮ ಹುಡುಗ ಹಂಗಲ್ಲ ರೀ, ಒಂದೆರಡು ಎಳ್ನೀರು ತಗೊಂಬರ್ರಿ ಅಂದರೆ ಅವ್ನು ಗೊನೆನ ಕಡ್ಕೊಂಡು ಬೈಕ್ ಇಟ್ಕೊಂಬಂದ.
ಒಂದು ಗೊನೆನೇ ಕುಯ್ಕೊಂಬ.
ಹಾಯ್ ಕುಡಿಯ, ಎಷ್ಟು ಕುಡಿತೀಯ ಅಂದ. ಸಾರ್ ಅವು ಕರಗೋಗ್ತಿದ್ದೆ ಮನೇಲಿ ಎಲ್ಲರೂ, ನಮ್ಮಲ್ಲಿ ಕುಡಿಯೋರು ದಿಕ್ಕಿಲ್ಲ. ಆ ಟೌನಲ್ಲಿ ಹಂಗೆ ಕರಗಿಸ್ತಿದಾರ, ಬನ್ನಿ ಸರ್ ನಮ್ಮಲ್ಲಿ ಇವತ್ತು ಹತ್ತು ಎಳ್ನೀರು ಬಿದ್ದಿದೆ ಕರಗೋಗ್ತದೆ.
ಹ್ಞೂ.
ಹಂಗೆ ನಮ್ಮ ರೈತರ ಮಕ್ಕಳಿಗೆ ಕೊಡ್ಬೇಕು ಸರ್, ಒಳ್ಳೆ ಕೊಡಬೇಕು. ಆದರೆ ಎಂಥರು ಅಂದರೆ ನಿಪುಣಸ್ಥರು, ಅವ್ರ ಗುಣ, ಅವರ ಬಾಂಧವ್ಯ, ಅವರ ಅಜ್ಜ ಮುತ್ತರು ಬಾಂಧವ್ಯ ಹೆಂಗೆ ಬಂತು ಏನು, ಅವ್ರ ಕುಟುಂಬ ಯಾವುದು, ಅವ್ರ ವಾತಾವರಣ ಹೆಂಗಿದೆ, ಇದನ್ನು ನೋಡಬೇಕು ಅವನು.
ಹೌದಣ್ಣ.
ಅದನ್ನು ಬಿಟ್ಟರೆ ನಮ್ಮ ರೈತರ ಮಕ್ಳ ಹತ್ರ ಬೇರೆ ಏನು ನೋಡಂಗೇ ಇಲ್ಲ ಅವನು,
ಹೌದು, ಮುಂಚೆ ಒಂದು ಮಾತಿತ್ತಲ್ಲ.
ನೋಡಂಗೆ ಇಲ್ಲ. ನೋಡಿದ್ರೆ ಅವ್ನು ಬೇರೆ ಥರ ನೋಡೋಕೆ ಹೋದರೆ ಅವನಂಥ ನಪುಂಸಕ ಯಾರೂ ಇಲ್ಲ.
ನಮ್ಮ ರೈತರ ಮಕ್ಕಳು ಅದನ್ನು ನೋಡಬೇಕು. ಅವ್ರ ಗುಣ ಯಾವುದು, ಅವ್ರ ಲಕ್ಷಣ ಯಾವುದು, ಅವ್ರ ಅಜ್ಜರು ಹೆಂಗೆ ಬಂದರು, ಅವ್ರ ಅಪ್ತಿರು ಹೆಂಗೆ ಬಂದರು, ಅವ್ರ ಹೊಟ್ಟೆಲಿ ಹುಟ್ಟಿದ ಮಕ್ಳು ಹೆಂಗೆ ಬಂದರು, ಇವ್ರು ಬುದ್ಧಿಶಾಲರ, ಇವ್ರು ಹೆಂಗಿದ್ದಾರೆ, ಇವ್ರ ಹತ್ರ ಹೆಂಗಿದೆ ಗುಣ, ಅದನ್ನು ನೋಡ್ಬೇಕಷ್ಟೆ. ಅದನ್ನು ಬಿಟ್ಟರೆ ಅವನಿಗೆ ಜಮೀನಿದೆಯೋ, ಅವನಿಗೆ ಆಸ್ತಿ ಇದೆಯೋ, ಅವನ ಹತ್ರ ದುಡ್ಡಿದೆಯೋ, ಅದನ್ನ ದುಡ್ಡನ್ನೇ ಅವನ ಮಗಳನ್ನ ತಿಂತಾಳ. ಹೋಗಿ ಸರ್ ನೀವು ಸುಮ್ಮನೆ ಯಾಕೆ ಅವೆಲ್ಲ ನಾವು ಹೇಳ್ಬಾರ್ದು. ನಾವು ಎಷ್ಟೋ ಜನ ಕೇಳ್ತೀನಿ, ನಮ್ಮ ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ರಿ ಹೆಣ್ಣು ಕೊಡ್ರಿ, ಗಂಭೀರತೆ ಕೊಡಿ ಸರ್ ನೀವು, ದಯವಿಟ್ಟು ಚೆನ್ನಾಗಿ ಸಾಕತ್ತಾರೆ, ನೀವು ಅಬಿಸಲ್ ಬಿಡಿ. ಅವ್ರು ನಮ್ಮ ರೈತರ ಮಕ್ಕಳು ಇವತ್ತು ಸಾರ್ ಎಲ್ಲ ಬಿ ಕಾಮ್ ಮಾಡಿದ್ದಾರೆ. ಒಬ್ಬ ಒಪ್ಪತ್ತಿನ ಗಂಜಿ ಕುಡಿಯಾನ ಮಗನೂ ಕೂಡ ಬಿ ಕಾಮ್ ಆಗಿದೆ ಸರ್. ಅವನಿಗೆ ಕೆಲಸ ಇಲ್ಲ, ಆ ಕೆಲಸಕ್ಕೆ ಅವನು ಹೋಗೋಕೆ ಇಷ್ಟ ಇಲ್ಲ. ಒಬ್ಬ ನಮ್ಮ ಸ್ನೇಹಿತರ ಮಗನೇ ಸಹ ಒಂದು ಮೂವತ್ತು ಸಾವಿರ ಸಂಬಳ ಕೊಡ್ತೀವಿ ಅಂತ, ಮೂವತ್ತು ಸಾವಿರ ಸಂಬಳ. ಏಯ್ ಅವ್ರ ಅಪ್ಪಾಜಿ ಅವ್ರ ಅಜ್ಜ ಅವ್ರ ಅಜ್ಜಿ ಎಲ್ಲ ಬೈದ್ರಂತ ಅವನ್ನ, ಹೋಗಪ್ಪ ನೀನು ಮೂವತ್ತು ಸಾವಿರ ಸಂಬಳ ಇಷ್ಟೆಲ್ಲ ಓದಿಸ್ತೀನಿ ಹೋಗಪ್ಪ, ನೀನು ಮೂವತ್ತು ಸಾವಿರ ಕೇಳಬೇಡ ನನ್ನ ಹತ್ರ, ನಾನು ಐವತ್ತು ಸಾವಿರ ನಿನಗೆ ಕೊಡ್ತೀನಿ ಹೋಗು ಒಂದೊಂದು ತಿಂಗಳ.
ಹ್ಞೂ ಹ್ಞೂ
ಈಗ ಮನೇಲಿ ಆರಾಮ್ಸೆ ಬೆಳಿತಾವನು ಸಾರ್. ಈಗ ಸಾಮಾನ್ಯ ಬೆಳೀತಿಲ್ಲ ಅವನು. ಇಪ್ಪತ್ನಾಲ್ಕು ತಾಸು ಗದ್ದಲ್ಲಿ ಒಂದೇ ಸಲ ಆಯಿತು ಅವನಿಗೆ ಇಪ್ಪತ್ನಾಲ್ಕು ಲಕ್ಷ ಟೊಮೊಟೊದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅವನು ಹಂಗಂದು ಬಿಟ್ಟನಂತೆ, ಬಿಟ್ಟು ಟೊಮೊಟೊ ಕೃಷಿ ಮಾಡಿದ್ನಂತೆ ಇಪ್ಪತ್ನಾಲ್ಕು. ಇವತ್ತು ಒಂದು ನಾನ್ನೂರು ಐನೂರು ಗಿಡ ತೋಟ ಬೆಳೆದಾನೆ, ಇವತ್ತೆಲ್ಲ ಫಲಕ್ಕೆ ಬಂದಿದೆ ಸರ್. ಇವತ್ತು ಇವತ್ತು ಒಂದು ಕೆ ಜಿ ಅರುವತ್ತು ರೂಪಾಯಿ ಕಾಯಿ ಹೇಳೋದು.
ತೆಂಗಿನಕಾಯಿ.
ಇವತ್ತು ಕನಿಷ್ಠ ಅಂದರೆ ಇನ್ನೂರು ಗಿಡಕ್ಕೆ ಹೆಚ್ಚು ಕಮ್ಮಿ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಕಾಯಿ ಕೇಳ್ತಾನೆ.
ಹ್ಞೂ ಹ್ಞೂ ಹ್ಞೂ
ಮೂವತ್ತು ಸಾವಿರ ಕಾಯಿಗೆ ಐವತ್ತು ರೂಪಾಯಿ ನಂಗೆ ಹಾಕೊಂಬಿಡಿ.
ಅಲ್ಲೇ ಆಗೋಯ್ತು ಒಂದು ಲಕ್ಷ ಗಟ್ಟಲೆ.
ನಿನ್ನ ಅಬಿಸಲ್ ತಗೊಂಡು ಅವ್ನು ತರಕಾಗತ್ತೆ ಅಷ್ಟು ದುಡ್ಡನ್ನ?
ಟ್ಯಾಕ್ಸ್ ಇಲ್ಲ, ನೆಮ್ಮದಿ, ಏನು ಮೈಕೈ ನೋವಿಲ್ಲ.
ಏ ನೆಮ್ಮದಿ ಅಲ್ವಾ ಸಾರ್? ಬರೀ ಅವ್ನ ಕಾಲಿಗೆ ಹಾಕೋ ಚಪ್ಪಲಿಗೂ ದುಡ್ಡು ಕೊಡ್ಬೇಕು, ಅವ್ನು ಕುಡಿಯೋ ನೀರಿಗೆ ದುಡ್ಡು ಕೊಡ್ಬೇಕು, ಅವ್ನ ಮಕ್ಕಳು ಫೀಸ್ಗೂ ದುಡ್ಡು ಕೊಡ್ಬೇಕು, ಮನೆ ಬಾಡಿಗೆ ಬಿಲ್ ಕಟ್ಟಬೇಕು, ರೇಷನ್ ತರಬೇಕು ಸಾರ್. ಒಂದೊಂದು ಥರ ಅಲ್ಲ, ಅದೆಲ್ಲ ತರಕಾರಿ ತರಬೇಕು. ಅವನು ಐವತ್ತು ಸಾವಿರ ದುಡ್ದು ಬಿಟ್ರೆ ಹೋಯ್ತು ಅಲ್ಲಿಗೆ ಮುಗೀತು. ನಮ್ಮ ರೈತರ ಮಕ್ಕಳು ಹಿಟ್ಟಾಗಿ ನಿಂತ್ಕೊಂಡ್ಬಿಟ್ರೆ ಬೀರಲ್ಲಿ ಹಂಗೆ ಒಟ್ಕೊಂಡು ಹೋಗ್ಬಿಡ್ತಾರೆ ಮ್ಯಾಕ್ ಮುಂದಾಗಿ, ಇವ್ಯಾವ ಮಾಡಲಿಲ್ಲ ಅಂದರೆ. ಅಂದರೆ ನಮ್ಮ ರೈತರ ಮಕ್ಳು ಏನು ಮಾಡ್ತಾರಪ್ಪ ಅಂದರೆ ಅರ್ಧ ಭೂಮಿ ತಾಯಿಗೆ ಹಾಕ್ತಾರೆ, ಅವರೇ ತಿನ್ನೋದಿಲ್ಲ. ನಮ್ಮ ಬಸವಣ್ಣಗೆ ಹಾಕಿ ಕೊಡ್ತಾರೆ ಒಸಿಯ, ಭೂಮಿ ತಾಯಿಗೆ ಹಾಕ್ತಾರೆ. ಈ ಥರಕ್ಕೆ ಮಾಡ್ಕೊಂಡು ಅವ್ರ ಅನ್ನ ಬಟ್ಟಿಗೆ ನೇರಾಗಿ ಇವತ್ತು ಯಾರದ್ರ ದುಡ್ಡಿಲ್ಲ ಸಾರ್. ನಮ್ಮ ರೈತರ ಮಕ್ಕಳು ಇವತ್ತು ಹೆಚ್ಚು ಕಮ್ಮಿ ಮುಕ್ಕಾಲು ಪರ್ಸೆಂಟ್ ಹುಡುಗರು ಒಂದು ಐದೈದು ಹತ್ತು ಲಕ್ಷ ದುಡ್ಡು ಇಟ್ಟಿದ್ದಾರೆ ಸರ್. ನಾನು ನೋಡಿದ್ದೀನಿ ಕಣ್ಣಿಂದ, ಕಣ್ಣಿಂದ ನೋಡಿದ್ದೀನಿ.
ಹ್ಞೂ ಹ್ಞೂ
ನಮ್ಮ ರಿಲೇಷನ್ಶಿಪ್ಪಲ್ಲಿ ಒಬ್ಬ ಒಬ್ಬ ಇನ್ನೂ ಚೇಳ ಸರ್ ಅವನು, ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ಹುಡುಗ, ಇವತ್ತು ಎಂಟು ಲಕ್ಷ ದುಡ್ಡು ಇಟ್ಕೊಂಡಿದ್ದಾನೆ ಸರ್ ಅವನು. ರೈತನ ಮಗ, ಅಪ್ಪಡ ರೈತ ಅವನು. ಯಾವಾಗಲೂ ಇಪ್ಪತ್ನಾಲ್ಕು ತಾಸು ಬರೀ ಜಮೀನಲ್ಲಿ ಮಾಡೋದು. ಅದು ಇವನು ಮನೆಯವರನ್ನೇ ಬೇರೆ, ಇವನವರನ್ನೇ ಬೇರೆ. ಇವತ್ತು ರಾಯನಲ್ಲಿ ಫೀಲ್ಡಲ್ಲಿ ಅದೆಂಥದ್ದು ಬೈಕ್ ಇದೆಯಲ್ಲ ಸರ್, ಮೂರುವರೆ ಲಕ್ಷ ಕೊಟ್ಟು ಬೈಕ್ ತಂದು ಹೊಡಿತಾವನೆ. ನೀನು ಅಬ್ಸಲ್ಲಿ ಯಾವನ ಹೊಡಿಲಿ ಗಂಡಾರು ನೋಡ್ತೀನಿ
ಲೋನ್ ಮಾಡಿಸ್ಕೊಂಡು ಹೊಡಿತಾ ಇರ್ತಾರೆ ಬಿಡೋಣ.
ಅಲ್ಲ, ಕ್ಯಾಶ್ ಕೊಟ್ಟು ತಂದು ಹೊಡಿಲಿ ಗುರುವೇ.
ಅದೇ
ಇವತ್ತು ನಮ್ಮ ರೈತನ ಮಗ ಟ್ಯಾಕ್ಟರ್ ತರ್ಬೇಕಂದ್ರೆ ಮನಸ್ಸು ಮಾಡ್ರಿ, ಈಗ ಹೋದ್ರ ಅವ್ನು ಚಕ್ಕಂದ ಟ್ಯಾಕ್ಟರ್ ತಗೊಂಡು ಬೆಳಗ್ಗೆ ಹೊಲ ಉಳ್ತಾ ಇರ್ತಾನೆ ಸರ್. ಟ್ಯಾಕ್ಟ್ರಿನ ಸಾಮಾನ್ಯ ಬದುಕು ಹನ್ನೆರಡು ಲಕ್ಷ ರೂಪಾಯಿ ಗಾಡಿ.
ಹೌದು.
ಅವನು ಹನ್ನೆರಡು ಲಕ್ಷ ಎಲ್ಲ ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿ ಕೊಟ್ಟು ಕಾರ್ ತಗೊಂಡು ಓಡ್ಸೋಕ್ಕಾಗ್ತಿರಲ್ಲ ಅವನು ಅವರಿಗೆ ಅಭಿಸೆಲ್ಗಳಿಗೆ.
ಈ
ಯಾರೋ ಒಬ್ಬ ದೊಡ್ಡ ವಿಷಯ ಆ ಥರ ಮಾಡ್ಕೊಂಡಿರ್ತಾನೆ, ಏನೋ ಅವ್ರ ಅಪ್ತಿರೋ ಅವ್ರ ಅಜ್ಜಿರೋದು ಸ್ವಲ್ಪ ಜಮೀನು ಕಡೆನೂ ಬಂದಿರುತ್ತಲ್ಲ, ಅದೆಲ್ಲ ನೋಡ್ಕೊಂಡು ಮಾಡ್ಕೊಂಡಿರ್ಬೇಕು. ಹಂಗೆ ಮಾಡ್ಕೊಂಡಿರ್ತಾರೆ. ನಮ್ಮ ರೈತರ ಮಕ್ಕಳು ಯಾವುದ್ರಲ್ಲೂ ಕಡಿಮೆ ಇಲ್ಲ ಅಂತ ನಾವು ಹೊಗಳ್ತೀವಿ. ನಮ್ಮ ರೈತರ ಮಕ್ಕಳಿಗೆ ಖಂಡಿತ ಪ್ರತಿಯೊಬ್ಬರು ನೋಡಿ ಸಾಗೋಬೇಕು, ನೋಡಿ ಹೆಣ್ಣು ಕೊಡ್ಬೇಕು ಸರ್. ಅವರು ಕೊಟ್ಟರೆ ಒಳ್ಳೇದಾಗೋದು.
ಸರಿ ಅಣ್ಣ, ಒಳ್ಳೆಯದಾಯಿತು. ನಿಮ್ಮನ್ನ ಭೇಟಿ ಮಾಡೋದು ಒಳ್ಳೆಯದಾಯಿತು. ನಮ್ಮ ಚಾನಲ್ ಕಡೆಯಿಂದ ನಿಮಗೇನೋ ಸಹಾಯ ಆದರೆ ಖಂಡಿತ ಮಾಡಿಸೋಣ ನಮ್ಮ ಕಡೆಯಿಂದ.
ಖಂಡಿತ ಸರ್, ಖಂಡಿತ ಮಾಡಿ ಸರ್, ಏನು ಬೇಕಾದರೂ ಮಾಡಿ. ನಮಗೆ.